ಜನರಲ್ ಆಗಿ ಏ ತಲೆನೋವು ಬಂತಪ್ಪ ಅಂತಂದ್ರೆ ಹೋಗ್ಲಿಲ್ಲ ಅಂತ ಅಂದ್ಕೂಡ್ಲೆ ಏ ನನಗೆ ಬ್ರೈನ್ ಟ್ಯೂಮರ್ ಆಗೈತಿ ಅಂತ ಅನ್ಕೊಂಡ್ ಬಿಡ್ತಾರಲ್ಲ ಸರ್.
ಬರೀ ಒಂದೇ ತಲೆನೋವಿನಿಂದ ಈಗ ನಾವು ಕ್ಯಾನ್ಸರ್ ಬಂದಿಂತ ಅನ್ಕೊಳೋದು ತಪ್ಪು. ಯಾರು ನಿದ್ದೆ ಕೆಡ್ತಾರೋ, ಸ್ಟ್ರೆಸ್ ಯಾರಲ್ಲಿ ಜಾಸ್ತಿ ಇರುತ್ತೋ, ಯಾರು ಧ್ಯಾನ ಯೋಗ ಮೆಡಿಟೇಷನ್ ಮಾಡ್ತಿರಲ್ಲೋ, ಬ್ಯುಸಿ ಸ್ಕೆಡ್ಯೂಲ್ ಯಾರು ಇರುತ್ತೋ ಅವರಲ್ಲಿ ಸ್ವಲ್ಪ ಕಾಮನ್ ಆಗಿರುತ್ತೆ.
ಭಾಳ ಸರಿ ಪಿಕ್ಚರ್ನಾಗ ನೋಡ್ತೀವಿ, ಆಮೇಲೆ ಕತಿ ಕೇಳ್ತೇವಿ. ಆ ಹಾವು ಕಚ್ಚಿದ ಜಾಗದಲ್ಲಿ ಬಾಯಿ ಹಾಕಿ ರಕ್ತ ತೆಗಿಬೇಕು ಅಂತ ಹೇಳ್ತಾರೆ.
ಹೌದು. ಒಂದ್ಸಲ ನಾಗರಾವ್ ಕಡ್ದಾಗ ಏನಾಗುತ್ತೆ ಅಂದ್ರೆ stage 2 cancer, breast cancer ಆಗಿರ್ಬೋದು, ಅಥವಾ ಗರ್ಭಕೋಶದ ಕ್ಯಾನ್ಸರ್ ಆಗಿರ್ಬೋದು, ಪ್ರೋಸ್ಟೇಟ್ ಕ್ಯಾನ್ಸರ್ ಆಗಿರ್ಬೋದು, ಯಾವುದೇ ಆಗಲಿ ಸ್ಟೇಜ್ 1 ಮತ್ತು 2 ಅಲ್ಲಿ ಅರ್ಲಿಯಾಗಿ ಬಂದು ಡಿಟೆಕ್ಟ್ ಮಾಡಿ ಅದನ್ನ ಸರ್ಜಿಕಲಿ ರಿಮೂವ್ ಮಾಡಿದ್ರೆ ಕಂಪ್ಲೀಟಾಗಿ ಕ್ಯೂರ್ ಮಾಡ್ಬೋದು.
ಆಮೇಲೆ ಈಗ ಹೊಟ್ಟೆ ಒಂದು ಸ್ವಲ್ಪ ಗುಡುಗುಡು ಒಂದು ಗ್ಯಾಸ್ಟ್ರಿಕ್ ಸಾತು ಅಂತಂದ್ರೆ ಜೀರಾ ಸುಡಾ ಕುಡಿಯೋದು ಅದನ್ನೆಲ್ಲ ಮಾಡ್ತಾರಲ್ಲ ಸರ್.
ರೈಟ್.
ಆಮೇಲೆ ಬಾಣಂತಿಯರಿಗೆ ನವಜಾತ ಶಿಶುಗಳಿಗೆ ಹೊಗೆ ಕುಡಿಸೋದು, ಲೋಬಾನ ಹಾಕೋದು ಭಾಳ ಮಾಡ್ತಾರಲ್ಲ ಸರ್.
ಹಾ, ಹೌದು ಹೌದು.
ಅದು ಇಂಥ ಪ್ರಾಕ್ಟೀಸ್ ಸರ್ ಅದು?
ಹಾ ಹೌದು. ಈ ಹಳ್ಳಿಯಲ್ಲಿ ಕೆಲವೊಂದ್ಸಲ ನಮ್ಮ ಹಳೆ ಅಜ್ಜಿಂದ್ರ ಏನ್ ಹೇಳ್ತಾರೆ ಅಂತಂದ್ರೆ, ಈ ಲೋಬನದ ಹೊಗೆ ಕುಡಿಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ಬಾಳ್
ಡಯರಿಯಾ, ಮಕ್ಕಳಲ್ಲಿ ಡಯರಿಯಾ ಆದಾಗ ಅವರಿಗೆ ಈ ಕಾಪರ್ ತಂತಿ ಕಟ್ಟೋದು, ಆಮೇಲೆ ಬೆಳ್ಳುಳ್ಳಿ ದಾರ ಕಟ್ಟೋದು, ಹಲ್ಪಟ್ಟಿ ಹಾಕೋದು ಮಾಡ್ತಾರಲ್ಲ ಸರ್, ಅದು ಅದ್ರ ಬಗ್ಗೆ ಏನು ಹೇಳ್ರಿ ಸರ್?
ಕಾಪರ್ ತಂತಿಗಳನ್ನ ಹಾಕ್ತಿರ್ತಾರೆ. ಸರ್, ಅದು ತಪ್ಪು ಕಲ್ಪನೆ, ಮೂಢನಂಬಿಕೆ ಅಂತಾನು ಹೇಳ್ಬೋದು. ಈ
ಸೊ ಆಮೇಲೆ ಈಗ ಜನರಲ್ ಆಗಿ ಏ ತಲೆನೋವು ಬಂತಪ್ಪ ಅಂತಂದ್ರೆ ಹೋಗ್ಲಿಲ್ಲ ಅಂತ ಅಂದ್ಕೂಡ್ಲೆ ಏ ನನಗೆ ಬ್ರೈನ್ ಟ್ಯೂಮರ್ ಆಗೈತಿ ಅಂತ ಅನ್ಕೊಂಡ್ ಬಿಡ್ತಾರಲ್ಲ ಸರ್, ಇದು ಏನು?
ಹಾ ಸರ್, ಯೂಶಲಿ ಈ ತಲೆನೋವು ಬಹಳ ಮಂದಿ ನಮ್ಮ OPDಲಿ ಬರ್ತಿರ್ತಾರೆ. ಸರ್, ನನ್ ತಲೆನೋವು ಆಗಿದೆ, ನನಗೆ ಟ್ಯೂಮರ್ ಗಿಮರ್ ಏನಾರು ಆಗಿರ್ಬೋದಾ, ಒಂದು ಸ್ಕ್ಯಾನಿಂಗ್ ಮಾಡಿ ನೋಡಿಸಿ ಅಂತ ಹೇಳ್ತಾರೆ. ಯೂಶಲಿ ತಲೆ ಟ್ಯೂಮರ್ ಬಹಳ ಕಡಿಮೆ, ಲೆಸ್ ದನ್ 1% ಅಂತ ಹೇಳ್ತಾರೆ. ಅದು ಹೆಡ್ಡೇಕ್ ಇರೋ ಪೇಷಂಟಲ್ಲಿ ಲೆಸ್ ದನ್ 1% ಅಂತ ಹೇಳ್ತಾರೆ. ಬ್ರೈನ್ ಟ್ಯೂಮರ್ ಜೊತೆಗಿರೋ ಹೆಡ್ಡೇಕ್ ಬಹಳ ಸಿವಿಯರ್ ಇರುತ್ತೆ, ಸಿಕ್ಕಾಪಟ್ಟೆ ಇರುತ್ತೆ, ಕಂಟಿನ್ಯೂಸ್ ಆಗಿರುತ್ತೆ. ತಲೆನೋವಿನ ಜೊತೆಗೆ ಪೇಷಂಟ್ಗೆ ಏನಾಗುತ್ತೆ ಅಂದ್ರೆ ಕೈಕಾಲಿನ ಸ್ವಾಧೀನತೆ ಕಡಿಮೆ ಆಗೋ ಚಾನ್ಸ್ ಇರುತ್ತೆ, ದೃಷ್ಟಿ ಮಂದತೆ ಆಗೋ ಚಾನ್ಸಸ್ ಇರುತ್ತೆ, ಫಿಟ್ಸ್ ಬರೋ ಚಾನ್ಸ್ ಇರುತ್ತೆ, ಎಚ್ಚರ ತಪ್ಪೋ ಚಾನ್ಸಸ್ ಇರುತ್ತೆ. ಬರೀ ಒಂದೇ ತಲೆನೋವಿನಿಂದ ಈಗ ನಾವು ಕ್ಯಾನ್ಸರ್ ಬಂದಿಂತ ಅನ್ಕೊಳೋದು ತಪ್ಪು. ಬಹಳ ಈ ಕ್ಯಾನ್ಸರ್ ಬಿಟ್ಟು ಬೇರೆ ತಲೆನೋವು ಕಾರಣಗಳು ಇರುತ್ತೆ. ಉದಾಹರಣೆಗೆ ಮೈಗ್ರೇನ್ ತಲೆನೋವು ಅಂತ ಹೇಳ್ಬೋದು, ಟೆನ್ಷನ್ ಟೈಪ್ ಆಫ್ ಹೆಡ್ಏಕ್ಸ್ ಅಂತ ಕರೀತಾರೆ, ಪ್ರೈಮರಿ ಹೆಡ್ಏಕ್ಸ್ ಅಂತ ಕರೀತಾರೆ. ಸೊ ಬೇರೆ ವೆರೈಟೀಸ್ ಬಹಳ ಕಾಮನ್. ಈಗ ಬರೀ ತಲೆನೋವಿದೆ ಅಂದ್ರೆ ಕ್ಯಾನ್ಸರ್ ಇದೆ ಅಂತ ಅನ್ಕೊಳೋದು ತಪ್ಪು ಆ್ಯಕ್ಚುಲಿ.
ಆಮೇಲೆ ಈಗ ಏನಾರು ಡಯಾಗ್ನೋಸಿಸ್ ಮಾಡ್ಸಕ್ ಹೋದಾಗ ಸರ್, ಅವಾಗ ಈ MRI ಮಾಡಕ್ಕೆ ಕೆಲವೊಬ್ರು ಹಿಂದೇಟ್ ಹಾಕ್ತಾರೆ. ಇಲ್ಲ ಅದು ರೇಡಿಯೇಷನ್ ಭಾಳ ಇರ್ತೈತಿ, ಆ ರೇಡಿಯೇಷನ್ ಇಂದ ನನಗೇನಾರ ಸೈಡ್ ಎಫೆಕ್ಟ್ ಆಗಬಾರ್ದು ಅನ್ನೋ ಒಂದು ಕಲ್ಪನೆ ಇರುತ್ತೆ ಸರ್. ಇದು ಎಷ್ಟರ ಮಟ್ಟಿಗೆ ಸತ್ಯ ನಿಮ್ಮ ಪ್ರಕಾರ?
ಇದು ಆಕ್ಚುಲಿ ತಪ್ಪು ಕಲ್ಪನೆ. ಯೂಶಲಿ MRI ನಾವು ಏನು ಮಾಡ್ತೇವೆ ಅಂತಂದ್ರೆ ಮ್ಯಾಗ್ನೆಟಿಕ್ ರಿಸೋನೆನ್ಸ್ ವೇವ್ಸ್ ಅಂತ ಕರೀತಾರೆ. ಯೂಶಲಿ ಅದರಲ್ಲಿ ರೇಡಿಯೇಷನ್ ಇರಲ್ಲ. ಉದಾಹರಣೆಗೆ CT scan, x ray scan ಅಲ್ಲಿ ರೇಡಿಯೇಷನ್ ಆಗುತ್ತೆ, ಅದರಿಂದ ರೇಡಿಯೇಷನ್ ಇಂಜುರಿ ಆಗೋ ಚಾನ್ಸ್ ಇರುತ್ತೆ. ಈ ಪ್ರೆಗ್ನೆಂಟ್ ವುಮೆನ್ಸ್ ಅಲ್ಲಿ, ಯಂಗ್ ಕಿಡ್ಸ್ ಅಲ್ಲಿ, ಆಮೇಲೆ ಹೆಣ್ಮಕ್ಳಲ್ಲಿ ಸ್ವಲ್ಪ ಆಲ್ಮೋಸ್ಟ್ ಅವಾಯ್ಡ್ ಮಾಡ್ತೀವಿ. But magnetic resonance imaging MRI ಅಲ್ಲಿ ಯೂಶಲಿ ರೇಡಿಯೇಷನ್ ಇಂಜುರಿ ಆಗಲ್ಲ. ಸೊ ಈ ರೇಡಿಯೇಷನ್ ಇಂಜುರಿ ಆಗುತ್ತೆ ಅನ್ನೋದು ಒಂಥರ ತಪ್ಪು ಕಲ್ಪನೆ ಸರ್.
ತಪ್ಪು ಕಲ್ಪನೆ. ಬೇಸಿಕಲಿ ಅಲ್ಲಿ ರೇಡಿಯೇಷನ್ ಇರಲ್ಲ.
ರೇಡಿಯೇಷನ್ ಮ್ಯಾಗ್ನೆಟಿಕ್ ವೇವ್ಸ್ ಯೂಸ್ ಮಾಡಿಬಿಟ್ಟು ಇಮೇಜ್ ಜನರೇಟ್ ಮಾಡಿ ಪೇಷಂಟ್ ಕಾಯಿಲೆ ಪತ್ತೆ ಹಚ್ಚಲಿಕ್ಕೆ ಬಳಸೋ ಮಷಿನ್ ಅದು.
ಹಾ, ಹಂಗಂದ್ರೆ ರೇಡಿಯೇಷನ್ ಇಂಜುರಿ ಏನೂ ಇರಲ್ಲ ಸರ್.
ರೇಡಿಯೇಷನ್ ಇಂಜುರಿ ಇರಲ್ಲ ಸರ್ ಅಲ್ಲಿ.
ಆಮೇಲೆ ಈಗ ಮೇನ್ ಈಗ ಟೆನ್ಷನ್ ಮತ್ತೆ ಸೈನಸ್ ತಲೆನೋವು, ಇದ್ರ ಬಗ್ಗೆ ಕೆಲವೊಂದಿಷ್ಟು ತಪ್ಪು ಕಲ್ಪನೆಗಳು ಅದಾವ ಸರ್. ಅದ್ರ ಬಗ್ಗೆ ಯಾವ್ದ್ಯಾವ್ದು?
ಟೆನ್ಷನ್ ಹೆಡ್ಡೇಕ್ ಅಂದ್ರೆ ಬಹಳ ಮಂದಿ ಟೆನ್ಷನ್ ಜಾಸ್ತಿ ಆಗೋದ್ರಿಂದ ಬರೋ ಹೆಡ್ಡೇಕ್ ಅಂತ ಕರೀತಾರೆ. ಬಟ್ ಅದು ತಪ್ಪು. ಆಕ್ಚುಲಿ ಟೆನ್ಷನ್ ಅಂದ್ರೆ ಯೂಶಲಿ ನಮ್ಮ ಈ ಮುಖದ ಮೇಲ್ಗಡೆ ಮಸಲ್ಸ್, ಮಾಂಸಖಂಡಗಳಿರ್ತವೆ. ಈ ಮಾಂಸಖಂಡಗಳ ಟೈಟ್ನೆಸ್ ಆಗೋದ್ರಿಂದ ಬರೋ ಹೆಡ್ಡೇಕ್. ಯಾರು ನಿದ್ದೆ ಕೆಡ್ತಾರೋ, ಸ್ಟ್ರೆಸ್ ಯಾರಲ್ಲಿ ಜಾಸ್ತಿ ಇರುತ್ತೋ, ಯಾರು ಧ್ಯಾನ ಯೋಗ ಮೆಡಿಟೇಷನ್ ಮಾಡ್ತಿರಲ್ಲೋ, ಬಿಸಿ ಸ್ಕೆಡ್ಯೂಲ್ ಯಾರು ಇರುತ್ತೋ ಅವರಲ್ಲಿ ಸ್ವಲ್ಪ ಕಾಮನ್ ಆಗಿರುತ್ತೆ. ಧ್ಯಾನ ಯೋಗ ಮೆಡಿಟೇಷನ್ ಮಾಡೋದ್ರಿಂದ ಕಂಪ್ಲೀಟ್ ಆಗಿದ್ದು ನಾವು ಗುಣಮುಖ ಮಾಡ್ಬೋದು. ಇನ್ನೊಂದು ನಾವು ಸೈನಸ್ ಹೆಡ್ಡೇಕ್ ಅಂತ ಹೇಳ್ತೀವಿ. ಕೆಲವೊಂದ್ಸತಿ ನಮ್ಮ ಈ ಮೈಗ್ರೇನ್ ಹೆಡ್ಡೇಕಲ್ಲಿ, ಕ್ಲಸ್ಟರ್ ಹೆಡ್ಡೇಕಲ್ಲಿ ಟ್ರೈಜೆಮಿನಲ್ ಅಟೋನಮಿಕ್ ಸಿಫಾಲ್ಜಿಯಾಸ್ ಅಂತ ಕರೀತಾರೆ. ಅದರಲ್ಲೂ ಸಹ ಈ ಕಣ್ಣಲ್ಲಿ ನೀರು ಬರೋದು, ಕಣ್ಣು ಕೆಂಪಾಗೋದು, ಮೂಗು ಕಟ್ಟೋದು, ಆ ಥರ ತೊಂದರೆಗಳಿರ್ತವೆ. ಸೊ ಎಲ್ಲವನ್ನೂ ನಾವು ಸೈನಸ್ ಹೆಡ್ಡೇಕ್ ಅಂತ ಟ್ರೀಟ್ ಮಾಡೋದು ತಪ್ಪು. ಸೊ ಇನಿಷಿಯಲ್ ನಿಮಗೆ ಸೈನಸ್ ಸಿಂಪ್ಟಮ್ಸ್ ಇದ್ರೆ ENT specialist consult ಮಾಡಿ, ಅದಾದ್ಮೇಲೆ ನಿಮ್ಗೆ ಇಂಪ್ರೂವ್ಮೆಂಟ್ ಆಗಲಿಲ್ಲ ಅಂದ್ರೆ ನ್ಯೂರಾಲಜಿಸ್ಟ್ನ ಕನ್ಸಲ್ಟ್ ಮಾಡೋದು ಒಳ್ಳೇದು. ಯಾಕಂದ್ರೆ ಎಲ್ಲ ಈ ತರದ ನೋವುಗಳು ಸೈನಸ್ ಹೆಡ್ಡೇಕ್ ಆಗಿರಲ್ಲ. ಸೈನಸ್ ಹೆಡ್ಡೇಕ್ ಬಿಟ್ಟು ಬೇರೆ ತರದ ಹೆಡ್ಡೇಕ್ಸ್ಗಳು ಇರ್ತವೆ ಸರ್.
ನೆಕ್ಸ್ಟ್ ಈಗ ಹಾವು ಕಚ್ಚಿದಾಗ ಈಗ ನಾವು ಭಾಳ ಸರಿ ಪಿಕ್ಚರ್ನಾಗ ನೋಡ್ತೀವಿ, ಆಮೇಲೆ ಕತಿ ಕೇಳ್ತೇವಿ. ಆ ಹಾವು ಕಚ್ಚಿದ ಜಾಗದಲ್ಲಿ ಬಾಯಿ ಹಾಕಿ ರಕ್ತ ತೆಗಿಬೇಕು ಅಂತ ಹೇಳ್ತಾರಲ್ಲ ಸರ್, ಅದು ಕರೆಗೂ ವರ್ಕ್ ಆಗ್ತೈತ್ರಿ ಸರ್?
ಹೌದು. ಇಲ್ಲ ಇಲ್ಲ ಸರ್, ಬಹಳ ಮಂದಿ ಏನ್ ಮಾಡ್ತಾರೆ ಅಂದ್ರೆ ಹಾವು ಕಚ್ಚಿದಾಗ ಆ ಜಾಗದಲ್ಲಿ ಮಾರ್ಕ್ ಮಾಡೋದು, ಅದನ್ನ ಗಾಯ ಮಾಡ್ಬಿಟ್ಟು ಅದರಿಂದ ಬ್ಲಡ್ ಸಕ್ ಮಾಡೋದು, ಅಥವಾ ಅದ್ರ ಮೇಲ್ಗಡೆ ಏನಾರ ಹಗ್ಗ ಕಟ್ಟಿ ಇದನ್ನ ಮಾಡೋದು, ಏನಾದ್ರು ಲೋಕಲ್ ರೆಮಿಡೀಸ್ ನ ಅಪ್ಲೈ ಮಾಡ್ಕೊಳೋದು, ಇವೆಲ್ಲ ಮಾಡೋ ಮೆಥಡ್ಸ್ ಬಹಳ ತಪ್ಪು ಮೆಥಡ್. ಇದರಿಂದ ಕೆಲವೊಂದ್ಸತಿ ವಿಷ ಮತ್ತೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಯಾವುದೇ ಹಾವು ಕಡ್ದಲ್ಲಿ ನೀವು ನೆಗ್ಲೆಕ್ಟ್ ಮಾಡ್ಬೇಕು. ಕೆಲವೊಂದ್ಸತಿ ನಾಗರಾವ್ ಕಡ್ದಾಗ ಏನಾಗುತ್ತೆ ಅಂದ್ರೆ ಅದರಲ್ಲಿ ರಿಲೀಸ್ ಆಗೋ ನ್ಯೂರೋಟಾಕ್ಸಿನ್ ಬ್ಲಡ್ ಇಂದ ನರಗಳಿಗೆ ಎಂಟರ್ ಆಗಿ ಎಲ್ಲ ಕೈ ಕಾಲಿನ ಮಾಂಸಖಂಡಗಳಿಗೂ ಸ್ಪ್ರೆಡ್ ಆಗಿ ಪೇಷಂಟ್ ಒಮ್ಮಿಂದೊಮ್ಮೆಲೆ ಕಂಪ್ಲೀಟ್ ಪ್ಯಾರಲೈಸಿಸ್ ಆಗೋ ಚಾನ್ಸ್ ಇರುತ್ತೆ ಸರ್. ಸೊ ಅದ್ರಲ್ಲಿ ನಾವು 5 ರಿಂದ 10 ನಿಮಿಷ ಏನಾದ್ರು ಲೇಟ್ ಮಾಡಿದ್ವಿ ಅಂದ್ರೆ ಪೇಷಂಟ್ಗೆ ಜೀವಹಾನಿ ಆಗೋ ಚಾನ್ಸ್ ಇರುತ್ತೆ. ನಾವು ವ್ಯಾಲ್ಯೂಯಬಲ್ 30 ಮಿನಿಟ್ಸ್ ಆ ಗೋಲ್ಡನ್ ಅವರ್ ಅನ್ನ ಇಂಥದ್ರಲ್ಲೆಲ್ಲ ಮಿಸ್ ಮಾಡ್ಕೊಂಡ್ಬಿಟ್ರೆ ಪೇಷಂಟ್ಗೆ ತೊಂದರೆ ಆಗೋ ಚಾನ್ಸ್ ಇರುತ್ತೆ. ಇವೆಲ್ಲ ನಾವು ಮಾಡೋ ತಪ್ಪು ಪ್ರಾಕ್ಟೀಸ್ಗಳು ಇವೆಲ್ಲ.
ಅಂದ್ರೆ ಈಗ ನೀವು ಹೇಳೋ ಪ್ರಕಾರ ಈಗ ಹಾವು ಕಚ್ತು ಅಂದ್ರೆ ಫಸ್ಟ್ ಏನ್ ಮಾಡ್ಬಾರ್ದು?
ಏನೂ ಮಾಡೋದಿಲ್ಲ ಸರ್, ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬರ್ಬೇಕಷ್ಟೆ.
ಏನು ಹಾಸ್ಪಿಟ್ಲಿಗೆ ಕರ್ಕೊಂಬರೋದು?
ಕಟ್ಟೋದಾಗ್ಲಿ, ಅದನ್ನ ಬ್ಲಡ್ ಅನ್ನು ಸಕ್ ಮಾಡೋದಾಗ್ಲಿ, ಗಾಯ ಮಾಡೋದಾಗ್ಲಿ ಅವನ್ನೇನು ಮಾಡಬಾರ್ದು.
ಹಾ, ಮಾಡ್ಬಾರ್ದು.
ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬರ್ಲಿ. ಅಲ್ಲಿ ಬ್ಲಡ್ ಟೆಸ್ಟ್ಗಳನ್ನು ಮಾಡ್ತೀವಿ. ಬ್ಲಡ್ಗೆ ಏನಾದರೂ ಅದು ಸ್ನೇಕ್ ವಿನೋಮ್ ಏನಾದ್ರು ಬ್ಲಡ್ ಅಲ್ಲಿ ಎಂಟರ್ ಆಗಿದೆ ಅಂತ ಕನ್ಫರ್ಮ್ ಮಾಡ್ಕೊಂತೀವಿ ಬ್ಲಡ್ ಟೆಸ್ಟ್ ಇಂದ. ಹಂಗೇನಾದ್ರು ಎಂಟರ್ ಆಗಿತ್ತು ಅಂದ್ರೆ ಆಂಟಿ ಸ್ನೇಕ್ ವಿನೋಮ್ ಅಂತ ಸಿಗುತ್ತೆ ಸರ್, ASV vials ಅಂತ ಕರೀತಾರೆ. ಅವ್ರ ಬಾಡಿ ವೇಟ್ ಅಕಾರ್ಡಿಂಗ್ಲಿ ನಾವು ಕೊಡೋದ್ರಿಂದ ಕಂಪ್ಲೀಟ್ ವಿನೋಮನ್ನ ನಾವು ಕ್ಲಿಯರ್ ಮಾಡ್ಬೋದು, ಪೇಷಂಟ್ ಇಂಪ್ರೂವ್ ಆಗ್ತಾರೆ. ಎಷ್ಟು ಬೇಗ ಬರ್ತೀರೋ ಅಷ್ಟು ಬೇಗ ಒಳ್ಳೆ ಟ್ರೀಟ್ಮೆಂಟ್ ಆಗುತ್ತೆ.
ಒಳ್ಳೇದು.
ಆಮೇಲೆ ಮೋಸ್ಟ್ ಇಂಟ್ರೆಸ್ಟಿಂಗ್ ಸರ್, ಈಗಂತೂ ಭಾಳ ಹತ್ರ ಕೇಳಿರ್ತೇವೆ, ಸಕ್ಕರೆ ಸೈಡ್ ಎಫೆಕ್ಟ್ಸ್ ಕಡಿಮೆ ಮಾಡೋಕೆ ನಾ ಬರೀ ಬೆಲ್ಲ ತಿಂತೇನೆ, ಬೆಲ್ಲ ತಿಂದ್ಬಿಟ್ರೆ ಸಕ್ಕರೆ ಸೈಡ್ ಎಫೆಕ್ಟ್ಸ್ ಕಂಪ್ಲೀಟ್ ಕಡಿಮೆ ಆಗ್ತಾವ, ಬೆಲ್ಲ ಚಲೋ ಸಕ್ಕರೆ ಚಲೋ ಅಲ್ಲ ವಿತ್ ರೆಸ್ಪೆಕ್ಟ್ ಏನೋ Side effects.
ಬೆಲ್ಲ. ಡಯಟ್ ಫುಡ್.
ಈಗ ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ಸೊ ಸಕ್ಕರೆ ಬೆಲ್ಲ ಹೇಳ್ಬೇಕಂದ್ರೆ ಎರಡು ಈಕ್ವಲ್ ಸರ್, ಎರಡು ಈಕ್ವಲ್ ಗ್ಲೈಸಮಿಕ್ ಇಂಡೆಕ್ಸ್ ಇರುತ್ತೆ, ಎರಡು ಪ್ರಾಡಕ್ಟ್ಸ್ ಅಲ್ಲೂ ಸಹ ಸುಕ್ರೋಸ್ ಇರುತ್ತೆ, ಇದರಲ್ಲಿ ಸ್ವಲ್ಪ ಫ್ರೂಕ್ಟೋಸ್ ಜಾಸ್ತಿ ಇರುತ್ತೆ. ಬಟ್ ನಮ್ಮ ಜನಗಳು ಏನಂತಾರೆ ಅಂದ್ರೆ, ಈಗ ಸಕ್ಕರೆ, ನನ್ನ ಸಕ್ಕರೆ ಪೇಷಂಟ್, ಮೋಸ್ಟ್ ಆಫ್ the ಸಕ್ಕರೆ ಪೇಷಂಟ್ ಹೇಳ್ತಿರ್ತಾರೆ, ಸರ್ ನಾನು ಸಕ್ಕರೆ ತಿನ್ನೋದು ಬಿಟ್ಬಿಟ್ಟಿನಿ ಸರ್, ಎಲ್ಲ ಬೆಲ್ಲ ಟೀ, ಆರ್ಗ್ಯಾನಿಕ್ ಬೆಲ್ಲ ಟೀ ಯೂಸ್ ಮಾಡ್ತೀನಿ, ನಾ ಈವನ್ ಹಾಲಲ್ಲೂ ಸಹ ಬೆಲ್ಲ ಹಾಕೊಂಡು ಯೂಸ್ ಮಾಡ್ತೀನಿ, ಸೊ ನನ್ನ ಶುಗರ್ ಕಂಟ್ರೋಲ್ ಆಗುತ್ತೆ. ತಪ್ಪು ಕಲ್ಪನೆ ಸರ್. ಈ ಶುಗರ್ ಮತ್ತು ಬೆಲ್ಲ ಮತ್ತು ಸಕ್ಕರೆ ಎರಡು ಒಂದೇ, ಎರಡರದ್ದು ಈಕ್ವಲ್ ಗ್ಲೈಸಮಿಕ್ ಇಂಡೆಕ್ಸ್ ಇರುತ್ತೆ, ಎರಡೂ ಸಹ ಬ್ಲಡ್ ಶುಗರ್ ಲೆವೆಲನ್ನು ಜಾಸ್ತಿ ಮಾಡುತ್ತೆ,
ಓಕೆ, ಎರಡು ಸೇಮ್ ಎಫೆಕ್ಟ್ ಐತದೆ.
ಎರಡು ಈಕ್ವಲಿ. ಬೆಲ್ಲದಲ್ಲಿ ಏನಂತಂದ್ರೆ ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಅಂತ ಇರುತ್ತೆ, ಐರನ್ ಅಂಶಗಳು ಸ್ವಲ್ಪ ಜಾಸ್ತಿ ಇರ್ತೈತಿ. ಅದ್ ಬಿಟ್ರೆ ಶುಗರ್ ಲೆವೆಲ್ ಜಾಸ್ತಿ ಮಾಡೋದ್ರಲ್ಲಿ ಎರಡು ಈಕ್ವಲ್ ಆಗಿ ಜಾಸ್ತಿ ಮಾಡುತ್ತೆ.
ಆಮೇಲೆ ಕೆಲವೊಂದ್ ಕಡೆ ನೋಡ್ತಿರ್ತೇವೆ ಸರ್, ಕೆಲವೊಬ್ರು ಅತಿಯಾಗಿ ಎಕ್ಸಸೈಸ್ ಮಾಡೋದು, ಅತಿಯಾಗಿ ವ್ಯಾಯಾಮ ಮಾಡೋದು, ಅವ್ರು ಡೇ ಟು ಡೇ ರೊಟೀನಲ್ಲಿ ಭಾಳ ಅವ್ರ ಫಿಸಿಕಲ್ ಆಕ್ಟಿವಿಟಿ ಇನ್ವಾಲ್ವ್ ಆಗಿರ್ತಾವ್ರ.
ಹ್ಮ್ ಹ್ಮ್
ಆದ್ರೂ ಮತ್ತೆ ಅದಾದ ನಂತರ ಮತ್ತೆ ಎಕ್ಸಸೈಸ್ ಮಾಡೋದು, ವ್ಯಾಯಾಮ ಮಾಡೋದು ಹಿಂಗ್ ಮಾಡ್ತಾರಲ್ಲ ಸರ್, ಅದು ನಿಜವಾಗ್ಲೂ ಬೇಕಾ?
ಹ್ಮ್ ಇಲ್ಲ ಸರ್. ಆಕ್ಚುಲಿ ನಾವು ನಮ್ಮ ದೇಹಕ್ಕೆ ನಮ್ಮ ಈ ಗೈಡ್ಲೈನ್ಸ್ ಪ್ರಕಾರ ಹೇಳ್ತಾರೆ ಅಂದ್ರೆ ಡೈಲಿ 30 ನಿಮಿಷ ಎಕ್ಸಸೈಸ್ ವಾರದಲ್ಲಿ 5 ದಿವಸ ಮಾಡಿದ್ರೆ ಟೋಟಲ್ 150 ಮಿನಿಟ್ಸ್ ನೀವು ಮಾಡಿದ್ರೆ ಸಾಕು ಅಂತ ಹೇಳ್ತಾರೆ. ಸೊ ಅದ್ರ ಮೇಲ್ಗಡೆ ಮಾಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಬಹಳ ಸ್ಟ್ರೇನಸ್ ಆಕ್ಟಿವಿಟಿ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ನಮ್ಮ ದೇಹದ ಅಂಗಾಂಗಗಳಿಗೆ ರಿಕ್ವೈರ್ಮೆಂಟ್ ಜಾಸ್ತಿ ಹಾಕಂತ ಹೋಗುತ್ತೆ. ರಿಕ್ವೈರ್ಮೆಂಟ್ ಜಾಸ್ತಿ ಆದಾಗ ನಮ್ಮ ದೇಹದ ಅಟೋನಮಿಕ್ ನರ್ವಸ್ ಸಿಸ್ಟಮ್ ಕೆಲವೊಬ್ಬರಿಗೆ ಬಹಳ ಹೈಪರ್ ಆಕ್ಟಿವ್ ಆಗ್ಬಿಡುತ್ತೆ. ಹೈಪರ್ ಆಕ್ಟಿವೇಟ್ ಆಗ್ಬಿಟ್ಟು ಕೆಲವೊಂದ್ಸತ ಸಡನ್ ಆಗಿ ಕಾರ್ಡಿಯಾಕ್ ಅರೆಸ್ಟ್ ಆಗೋ ಚಾನ್ಸ್ ಇರುತ್ತೆ, ಸಡನ್ ಆಗಿ ಬ್ರೈನ್ ಸ್ಟ್ರೋಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಲಿಮಿಟ್ ಮಾಡಿ, ಲಿಮಿಟ್ ಬಿಟ್ಟು ಬೇರೆ ಎಕ್ಸ್ಟ್ರಾ ಏನ್ ಮಾಡೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಸರ್. ಸೊ ಎಲ್ಲ ಲಿಮಿಟ್ ಆಗಿರ್ಬೇಕು,
ಲಿಮಿಟಲ್ಲಿ ಮಾಡಿದ್ರೆ ಒಳ್ಳೇದು.
ಲಿಮಿಟಲ್ಲೇ ಮಾಡಬೇಕು. 30 ನಿಮಿಷ ಸಾಕು ಡೈಲಿ, ಅದಕ್ಕಿಂತ ಜಾಸ್ತಿ ಮಾಡೋ ಅವಶ್ಯಕತೆನೂ ಇಲ್ಲ.
ಈಗ ಬ್ಲಡ್ ಟೆಸ್ಟು ಅಥವಾ ಸ್ಕ್ಯಾನಿಂಗ್ ಮಾಡೋದ್ರಿಂದ ಏನೇ ಥರದ್ದು ಡಿಸಾರ್ಡರ್ಸ್ ಇರಲಿ, ಏನೇ ಪ್ರಾಬ್ಲಮ್ಸ್ ಇರಲಿ ದೇಹದಾಗ ಎಲ್ಲವನ್ನೂ ಗೊತ್ತಾಗ್ತಾವು ಅಂತಂದು ಹೇಳ್ತಾರಲ್ಲ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ ಸರ್, ಅದು ನಿಜ ಅಲ್ಲ. ಯಾಕಂದ್ರೆ ಕೆಲವೊಂದು ಕಾಯಿಲೆಯಲ್ಲಿ ಬ್ಲಡ್ ಟೆಸ್ಟ್, MRI ಎಲ್ಲ ನಾರ್ಮಲ್ ಇರೋ ಚಾನ್ಸಸ್ ಇರುತ್ತೆ. ಉದಾಹರಣೆ ನಾನು ಹೇಳ್ಬೇಕಂದ್ರೆ ಮೈಗ್ರೇನ್ ಹೆಡ್ಡೇಕ್ ಅಂತ ಕರಿತೀವಿ, ಅದ್ರಲ್ಲಿ ನೀವು MRI ಮಾಡಿದ್ರು ನಾರ್ಮಲ್ ಇರುತ್ತೆ, ಬ್ಲಡ್ ಟೆಸ್ಟ್ ಮಾಡಿದ್ರು ನಾರ್ಮಲ್ ಇರುತ್ತೆ. ಅಂದ್ರೆ ಕೆಲವೊಂದು ಕಾಯಿಲೆಗಳು ಏನಾಗಿರುತ್ತೆ ಅಂದ್ರೆ ಬ್ರೈನಲ್ಲಿ ನಮ್ಮ ದೇಹದಲ್ಲಿರೋ ಈ ನ್ಯೂರೋಕೆಮಿಕಲ್ಸ್ ವೇರಿಯೇಷನ್ ಇಂದ ಬರೋ ಕಾಯಿಲೆ, ಈ ಒಂದು ಮಾನಸಿಕ ಕಾಯಿಲೆಗಳಾಗಿರ್ಬೋದು. ಅದ್ರಲ್ಲಿ ನೀವು ಎಷ್ಟೇ ಟೆಸ್ಟ್ಗಳು ಮಾಡಿದ್ರೆ ಎಲ್ಲ ನಾರ್ಮಲ್ ಇರುತ್ತೆ. ಸೊ ಎಲ್ಲ ನಾರ್ಮಲ್ ಇದೆ ಬ್ಲಡ್ ಟೆಸ್ಟ್, ಕಾಯಿಲೆ ಯಾಕೆ ಬರ್ತಿದೆ, ಸೊ ಟೆಸ್ಟ್ಗಳನ್ನು ಸರಿಯಾಗಿ ಮಾಡಿದಿರಲ್ಲ ಅಂತಂದು ಎಷ್ಟೋ ಮಂದಿ ಕೇಳ್ತಾರೆ. ಯಾಕಂದ್ರೆ ಈ ತರದ ಕಾಯಿಲೆಗಳಲ್ಲಿ ಎಲ್ಲಾ ಟೆಸ್ಟ್ಗಳು ನಾರ್ಮಲ್ ಇರುತ್ತೆ. ಸೊ ಏನಾಗುತ್ತೆ ಅಂತಂದ್ರೆ ಬ್ರೈನಲ್ಲಿರೋ ಈ ಕೆಮಿಕಲ್ಸ್ ವೇರಿಯೇಷನ್ ಇಂದ ಬರೋ ಕಾಯಿಲೆಗಳಲ್ಲಿ ಈ ತರ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಿಂಗೇನಾರು ಇದ್ದಾಗ ನೀವು ಸೈಕ್ಯಾಟ್ರಿಸ್ಟ್ ಆಗಲಿ ನಿಮ್ಮ ನ್ಯೂರಾಲಜಿಸ್ಟ್ ಆಗಿ ಕನ್ಸಲ್ಟ್ ಮಾಡಿ ಅವರಿಂದ ಕೌನ್ಸಿಲಿಂಗ್ ತಗೊಂಡು ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ತಗೊಳೋದ್ರಿಂದ ಕಾಯಿಲೆನ ವಾಸಿ ಮಾಡ್ಬೋದು.
ಈ ಕ್ಯಾನ್ಸರ್ ಅನ್ನೋದು ಮಾರಣಾಂತಿಕ ಕಾಯಿಲೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ ಸರ್, ಕ್ಯಾನ್ಸರು ಡಿಪೆಂಡ್ ಪೇಷಂಟ್ ಯಾವ ಸ್ಟೇಜಲ್ಲಿ ಬಂದು ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾರೆ ಅಂತ. Even stage 1, stage 2 cancer, breast cancer ಆಗಿರ್ಬೋದು ಅಥವಾ ಗರ್ಭಕೋಶದ ಕ್ಯಾನ್ಸರ್ ಆಗಿರ್ಬೋದು, ಪ್ರೋಸ್ಟೇಟ್ ಕ್ಯಾನ್ಸರ್ ಆಗಿರ್ಬೋದು, ಯಾವುದೇ ಆಗಲಿ ಸ್ಟೇಜ್ 1 ಮತ್ತು 2 ಅಲ್ಲಿ ಅರ್ಲಿಯಾಗಿ ಬಂದು ಡಿಟೆಕ್ಟ್ ಮಾಡಿ ಅದನ್ನ ಸರ್ಜಿಕಲಿ ರಿಮೂವ್ ಮಾಡಿದ್ರೆ ಕಂಪ್ಲೀಟಾಗಿ ಕ್ಯೂರ್ ಮಾಡ್ಬೋದು. ಮೋಸ್ಟ್ ಆಫ್ the ಜನಗಳು ಬರೋದೇ late presentation. So stage 3, stage 4 ಬಂದಾಗ ಆ ಟೈಮಲ್ಲಿ ಇವನ್ ವಿತ್ ಬೆಸ್ಟ್ ಮೆಡಿಕಲ್ ಮ್ಯಾನೇಜ್ಮೆಂಟನ್ನು ಟ್ರೀಟ್ ಮಾಡೋದು ಬಹಳ ಕಷ್ಟ ಆಗ್ತದೆ. ಬಟ್ ಎಲ್ಲ ಕ್ಯಾನ್ಸರ್ಗಳು ಮಾರಣಾಂತಿಕ ಅಲ್ಲ. ಸೊ ಪೇಷಂಟ್ ಯಾವ ಸ್ಟೇಜಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾನೆ ಅದು ಮ್ಯಾಟ್ರ್ ಆಗುತ್ತೆ ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ.
ಅಂದ್ರೆ ಅರ್ಲಿ ಸ್ಟೇಜ್, ಮೊದಲೇ ಹಂತ, ಎರಡನೇ ಹಂತ ಇದ್ದಾಗ ನಾವು ಡಾಕ್ಟರ್
ಇದ್ದಾಗಲೇ ಬಂದು ಕನ್ಸಲ್ಟ್ ಮಾಡಿ ಸರ್ಜರಿ ಮಾಡಿಸ್ಕೊಂಡು ಅದಕ್ಕೆ ಬೇಕಾದ ಕೀಮೋಥೆರಪಿ ಅಥವಾ ಏನಾದ್ರು ರೇಡಿಯೋಥೆರಪಿ ಬೇಕಿತ್ತು ತಗೊಂಡ್ರೆ ಕ್ಯಾನ್ಸರನ್ನು ಕಂಪ್ಲೀಟಾಗಿ ಗುಣಪಡಿಸ್ಬೋದು.
ಗುಣಪಡಿಸು. ಆಮೇಲೆ ಈಗ ಹೊಟ್ಟೆ ಒಂದು ಸ್ವಲ್ಪ ಗುಡುಗುಡು ಒಂದು ಗ್ಯಾಸ್ಟ್ರಿಕ್ ಸಾತು ಅಂತಂದ್ರು ಜೀರಾ ಸುಡಾ ಕುಡಿಯೋದು ಅದನ್ನೆಲ್ಲ ಮಾಡ್ತಾರಲ್ಲ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಹಾಂ ಸರ್, ಯಾಕೆಂತಂದ್ರೆ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಜೀರಾದಲ್ಲಿ ಸೋಡಿಯಂ ಬೈಕಾರ್ಬೊನೇಟ್ ಇರ್ತದೆ, ಆಸಿಡ್ ಅನ್ನು ಕಡಿಮೆ ಮಾಡುತ್ತೆ ಅಂತ ಕಲ್ಪನೆ ಇದೆ. ಅದು ಸ್ವಲ್ಪ ಮಟ್ಟಿಗೆ ನಿಜ. ಅಂದ್ರೆ ಫಸ್ಟ್ ತಗೊಂಡಾಗ ಟ್ರಾನ್ಸಿಯೆಂಟ್ ಆಗಿ ಆಸಿಡ್ ಲೆವೆಲ್ ಕಡಿಮೆ ಆಗೋದ್ರಿಂದ ಸಿಂಪ್ಟಮ್ಯಾಟಿಕ್ಲಿ ಬೆಟರ್ ಇರುತ್ತೆ. ಬಟ್ ಪ್ರಾಬ್ಲಮ್ ಇದು ತಗೊಂಡಾಗ ಏನಾಗುತ್ತೆ ಅಂದ್ರೆ ಆಸಿಡ್ ಲೆವೆಲ್ ಕಡಿಮೆ ಆಗಿದ್ರೆ ಕೆಲಸ ರಿಫ್ಲೆಕ್ಸ್ ಆಸಿಡ್ ಸಿಕ್ರೇಷನ್ ಅಂತ ಕರೀತಾರೆ. ಸೊ ಅದು ತಗೊಂಡ್ ಬಿಟ್ಟ ಮೇಲೆ ಮತ್ತೆ ಇನ್ನೂ ಆಸಿಡ್ ಸಿಕ್ರೇಷನ್ ಜಾಸ್ತಿ ಆಗಿ ಇನ್ನೂ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಬೆಟರ್ ಅವ್ನ ಅವಾಯ್ಡ್ ಮಾಡೋದು ಒಳ್ಳೇದು. ಸೊ ಅದರ್ then ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋದ್ರಿಂದ, ಲೈಕ್ ಟೀ ಕಾಫಿ ಕಡಿಮೆ ಮಾಡೋದು, ಆಲ್ಕೋಹಾಲ್ ಕಡಿಮೆ ಮಾಡೋದು, ಊಟ ಆದ್ಮೇಲೆ ಒಂದು 2 ತಾಸು ಬಿಟ್ಟು ಮಲ್ಗೋದು, ಇಂಥ ಒಳ್ಳೆ ಹ್ಯಾಬಿಟ್ಸ್ನ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರೈಟಿಸ್ನ ಪ್ರಿವೆಂಟ್ ಮಾಡ್ಬೋದು.
ಆಮೇಲೆ ಹೊಟ್ಟೆನ ಯಾಕತ್ತ ಅಂದ್ರೆ ಹೊಟ್ಟೆ ಬಟ್ಟೆ ಬೀಳೋದು ಅಂತಾರಲ್ಲ ಸರ್, ಏನು ಎಕ್ಸಾಕ್ಟ್ಲಿ ಸರ್ ಅದು?
ಸರ್, ಬಟ್ಟೆ ಅನ್ನೋದು ಆಕ್ಚುಲಿ ಹೊಟ್ಟೆ ನೋವಿಗೆ ನಮ್ಮ ಸಾಮಾನ್ಯವಾಗಿ ನಾವು ಬಟ್ಟೆ ಅಂತಾನೆ ಕರಿತೀವಿ. ಚಿಕ್ಕ ವಯಸ್ಸಿಂದ ನಾವು ನಮ್ಮ ಅಜ್ಜಿಯರಾಗ್ಲಿ ನಮ್ಮ ಅಮ್ಮರಾಗ್ಲಿ ಅಂತಿರ್ತಾರೆ ಬಟ್ಟೆ ಬಿದ್ದಿದೆ ಬಟ್ಟೆ ಬಿದ್ದಿದೆ. ಹೊಟ್ಟೆ ನೋವಿಗೆ ಇನ್ನೊಂದು ಟರ್ಮ್ ಅದು ಆಕ್ಚುಲಿ. ಈವನ್ ಹೊಟ್ಟೆ ನೋವಿಗೆ ಏನಾದ್ರು ಕಾರಣ ಆಗಿರ್ಬೋದು, ಏನಾದ್ರು ಬೇದಿ ಪ್ರಾಬ್ಲಮ್ ಆಗಿರಲಿ ಅಥವಾ ಗ್ಯಾಸ್ಟ್ರೈಟಿಸ್ ಇಂದ ಆ ಥರ ಬರೋ ಚಾನ್ಸಸ್ ಇರುತ್ತೆ. ಅವಾಗ ಏನ್ ಮಾಡ್ತಾರೆ, ಬಟ್ಟೆ ಬಿದ್ದಿದೆ ಅಂತಂದು ಬಟ್ಟೆ ಗುಳಿಗೆ ಅಂತ ತಗೊಂತಾರೆ, ಲೋಕಲ್ ಅಲ್ಲಿ ತಗೊಂತಿರ್ತಾರೆ. ಬಟ್ಟೆ ಗುಳಿಗೆ ತಗೊಂಡ್ರೆ ಆ ಟೈಮಲ್ಲಿ ಸ್ವಲ್ಪ ಅದು ಪೇನ್ ಕಡಿಮೆ ಆಗ್ಬೋದು. ಬಟ್ ಬಟ್ಟೆಗೆ ಅಥವಾ ಹೊಟ್ಟೆ ನೋವಿಗೆ ಕಾರಣ ಏನಂತ ತಿಳ್ಕೊಂಡು ಟ್ರೀಟ್ಮೆಂಟ್ ಮಾಡಿದ್ರೆ ಬೆಟರ್ ಇರ್ತದೆ. ಕೆಲವೊಂದ್ಸತ ಬಟ್ಟೆ ನೋವು ತಗೊಂತಾರೆ, ಆರಾಮಾಗುತ್ತೆ, ಮನೇಲೆ ಸುಮ್ಮನೆ ಆಗ್ಬಿಡ್ತಾರೆ, ಮತ್ತೆ ಇನ್ನೊಂದ್ಸತಿ ಬಂತು ತಗೊಳೋದು ಆರಾಮಾಯ್ತು ಹಿಂಗೆ. ಕೆಲವೊಂದು ಏನಾಗುತ್ತೆ ಅಂತಂದ್ರೆ ಇಂಟೆಸ್ಟೈನಲ್ ಏನಾದ್ರು ಗ್ರೋತ್ ಇರುತ್ತೆ, ಏನೋ ಕ್ಯಾನ್ಸರ್ ಗಡ್ಡೆ ಇರ್ಬೋದು ಅಥವಾ ಏನಾದ್ರು ಪೈಲೋರಿ ಇನ್ಫೆಕ್ಷನ್ ಇರ್ಬೋದು. ಅಂಥವು ಏನಾಗುತ್ತೆ ಅಂತಂದ್ರೆ ಜಾಸ್ತಿ ಆಗ್ತಾ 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 ಹೋಗಿ ಕೊನೆಗೆ ಲಿಮಿಟ್ ಮೀರಿದ ಮೇಲೆ ಹಾಸ್ಪಿಟ್ಲಿಗೆ ಬರ್ತಾರೆ. ಆ ಟೈಮಲ್ಲಿ ನಾವು ಡಯಾಗ್ನೋಸ್ ಮಾಡಿದ್ರು ಟ್ರೀಟ್ ಮಾಡಕ್ ಆಗ್ತಿರಲ್ಲ. ಸೊ ಇಂಥ ಬಟ್ಟಿ ಬಂದಿದೆ, ಹೊಟ್ಟೆ ನೋವು ಬಂದಿದೆ ಅಂತ ಲೋಕಲ್ ರೆಮಿಡೀಸ್ ತೊಗೊಳೋದ್ ಬದಲಿ ಇಮಿಡಿಯೇಟ್ ಆಗಿ ನೀವು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಅಥವಾ ಫಿಸಿಷಿಯನ್ ಕನ್ಸಲ್ಟ್ ಮಾಡೋದ್ರಿಂದ ಬೇಗ ಡಿಟೆಕ್ಷನ್ ಮಾಡಿ ಅದನ್ನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಕಂಪ್ಲೀಟಾಗಿ ಕಾಯಿಲೆನ ಗುಣಪಡಿಸ್ಬೋದು.
ಆಮೇಲೆ ಈಗ ಮೋಸ್ಟ್ ಡೇಂಜರಸ್ ಡಿಸೀಸ್ ಜಾಂಡಿಸ್. ಈ ಜಾಂಡಿಸ್ ಬಂದಾಗ ಕೆಲವೊಂದಿಷ್ಟು ಪ್ರಾಕ್ಟೀಸಸ್ ಇದಾವೆ ಸರ್.
ಹೌದು.
ಉಂಗುರ ಹಾಕೋದು, ಆಮೇಲೆ ತೋಳಿಗೆ ಬಿಸಿ ಪಟ್ಟಿ ಹಾಕೋದು, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅದು ಸರ್, ಅದು ಬಹಳ ತಪ್ಪು. ಅದು ನಾವು ಮಾಡ್ತಿರೋ ಪ್ರಾಕ್ಟೀಸ್ ಬಹಳ ತಪ್ಪು. ಜಾಂಡಿಸ್ಗೆ ಬಹಳ ಕಾರಣಗಳಿರ್ತವೆ. ಈವನ್ ವೈರಲ್ ಇನ್ಫೆಕ್ಷನ್ ಇರ್ಬೋದು, ಅಥವಾ ರಕ್ತದ ಏನಾದ್ರು ತೊಂದರೆ ಇದ್ರೆ, ಅಥವಾ ಲಿವರ್ನ ಏನಾದ್ರು ಇನ್ಫೆಕ್ಷನ್ ಆಗೋದ್ರಿಂದ ಜಾಂಡಿಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಈ ಹಣ್ಣು ಏನಾಗುತ್ತೆ, ಕಣ್ಣು ಹಳದಿ ಆಗ್ಬಿಟ್ಲೆ ಜಾಂಡಿಸ್ ಬಂದಿದೆ ಅಂತಂದು ಲೋಕಲ್ ಟ್ರೀಟ್ಮೆಂಟ್ ಹೋಗಿ ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಯಾವುದೋ ಬಳ್ಳಿ ಅಂತ ತಗೊಂಡು ಸುಡ್ತಾರೆ, ಕೈ ಸುತ್ತ ಸುಡ್ತಾರೆ. ಆಮೇಲೆ ಮತ್ತೆ ಏನಾದರೂ ಔಷಧಿಗಳನ್ನು ಕೊಡ್ತಿರ್ತಾರೆ. ಅದರಿಂದ ಇನ್ನೂ ಪೇಷಂಟ್ಗೆ ತೊಂದರೆ ಆಗುತ್ತೆ ಸರ್. ಕೆಲವೊಂದು ಏನಾಗುತ್ತೆ ಅಂತಂದ್ರೆ ಆ ಹೆಪಟೈಟಿಸ್ ಅಂದ್ರೆ ಈ ವೈರಲ್ ಇನ್ಫೆಕ್ಷನ್ ಲಿವರ್ ಅನ್ನ ಕೆಲವೊಬ್ಬರಿಗೆ ಡ್ಯಾಮೇಜ್ ಆಗ್ಬಿಡುತ್ತೆ. ಲಿವರ್ ಡ್ಯಾಮೇಜ್ ಆಗ್ಬಿಟ್ಟು ಲಿವರ್ ಅಲ್ಲಿ ಪಸ್ ಆಗ್ಬಿಟ್ಟು ಅಥವಾ ಲಿವರ್ದ ಏನಾದ್ರು ಸಿರೋಸಿಸ್ ಆಗಿ ಕೆಲವೊಂದ್ಸತಿ ಬೇಗ ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂತಂದ್ರೆ ಕೆಲವೊಂದ್ಸತಿ ಲಿವರ್ ಕ್ಯಾನ್ಸರ್ಸ್ ಬರೋ ಚಾನ್ಸಸ್ ಇರುತ್ತೆ. ಕೆಲವೊಂದು ಹೆಪಟೈಟಿಸ್ ಅಲ್ಲಿ ಏನಾಗುತ್ತೆ, ಕೆಲವೊಂದು ಹೆಪಟೈಟಿಸ್ ಅಥವಾ ಜಾಂಡಿಸ್ ಅಲ್ಲಿ ವಿತೌಟ್ ಟ್ರೀಟ್ಮೆಂಟ್ ಸಹ ಆರಾಮಾಗ್ಬಿಡ್ತಾರೆ. ಸೊ ಆ ಟೈಮಲ್ಲಿ ಈ ವೈರಲ್ ಇನ್ಫೆಕ್ಷನ್ಗಳು ಬಹಳ ಕಾಮನ್. ಅಂಥವು ಇವನ್ ಲೋಕಲ್ ಟ್ರೀಟ್ಮೆಂಟ್ ಹೋಗಿರ್ತಾರೆ, ಆರಾಮಾಗಿರ್ತಾರೆ. ಸೊ ಅದೇನ್ ತಿಳ್ಕೊಂಡ್ಬಿಡ್ತಾರೆ ಅಂದ್ರೆ ಅಲ್ಲಿ ಹೋಗಿದ್ದಕ್ಕೆ ಆರಾಮಾಗಿದೆ ಅಂತಂದು ಮತ್ತೆ ಪುನಃ ಜನ ಹೋಗ್ತಾರೆ, ಮತ್ತೆ ಔಷಧಿ ತಗೊಂತಾರೆ, ಬಳ್ಳಿ ಹಾಕ್ಸ್ಕೊಳೋದು ಮಾಡ್ತಾರೆ. ಅದು ಕ್ರಮೇಣವಾಗಿ ಏನಾಗುತ್ತೆ, ಕೆಲವೊಬ್ಬ ಆ ವೈರಸ್ಗಳು ಲಿವರಲ್ಲೇ ಉಳಿದ್ಬಿಟ್ಟು ಇನ್ಫೆಕ್ಷನ್ ಜಾಸ್ತಿ ಮಾಡಿ ಮುಂದೆ ಲಿವರ್ ಸಿರೋಸಿಸ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಬಹಳ ಈ ಜಾಂಡಿಸಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಪತ್ತೆ ಮಾಡೋದು ಅಂತ ಹೇಳ್ತಾರೆ. ಆಕ್ಚುಲಿ ಪತ್ತೆ ಮಾಡೋದು ಅವಶ್ಯಕತೆ ಇಲ್ಲ ಜಾಂಡಿಸಲ್ಲಿ. ಜಾಂಡಿಸಲ್ಲಿ ಪತ್ತೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಇನ್ನೂ ಅವಶ್ಯಕವಾದ ನ್ಯೂಟ್ರಿಯೆಂಟ್ಸ್ ಕಡಿಮೆ ಹಾಕಂತಾನೆ ಹೋಗುತ್ತೆ. First of all liver work ಮಾಡ್ತಿರಲ್ಲ, ನಾವು ಕೊಡೋದು ಸಹ ಕಡಿಮೆ ಮಾಡಿಬಿಟ್ವಿ ಅಂದ್ರೆ ಪೇಷಂಟ್ ಇನ್ನೂ ತೆಳ್ಳಗೆ ಹಾಕೊಂತ ಹೋಗ್ತಾನೆ, ನ್ಯೂಟ್ರಿಷನಲ್ಲಿ ಡಿಪ್ರೈವ್ ಹಾಕೊಂತ ಹೋಗ್ತಾನೆ, ಮತ್ತೆ ರೋಗ ನಿರೋಧಕ ಶಕ್ತಿ ಕಡಿಮೆ ಹಾಕೊಂತ ಹೋಗುತ್ತೆ. ಸೊ ಈ ಥರದ ಮೆಥಡ್ಸ್ಗಳನ್ನು ನಾವು ಅನುಕರಣೆ ಮಾಡಬಾರ್ದು.
ಈಗ ಕಾನ್ಸ್ಟಿಪೇಷನ್ ಆದಾಗ ಹೈಡ್ರೋಥೆರಪಿ ಅಥವಾ ಎನಿಮಾ ಥೆರಪಿ ಅಂತ ಮಾಡ್ತಾರಲ್ಲ ಸರ್, ಅದರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡ್ರಿ ಸರ್.
ಓಕೆ, ಈ ಕಾನ್ಸ್ಟಿಪೇಷನ್ ಅನ್ನು ನಾವು ಕನ್ನಡದಲ್ಲಿ ಮಲಬದ್ಧತೆ ಅಂತ ಕರಿತೀವಿ. ಇದಕ್ಕೆ ಹಲವಾರು ಕಾರಣಗಳಿರ್ತವೆ. ದೇಹದಲ್ಲಿ ಏನಾದ್ರು ನೀರಿನ ಅಂಶ ಏನಾದ್ರು ಕಡಿಮೆ ಇದ್ರೆ, ನೀರು ಕಡಿಮೆ ಕುಡಿಯೋದ್ರಿಂದ, ಅಥವಾ ನಾವು ಊಟ ಮಾಡೋ ಪದಾರ್ಥದಲ್ಲಿ ನಾರಿನ ಅಂಶ ಏನಾದ್ರು ಕಡಿಮೆ ಇದ್ದರೆ, ಥೈರಾಯ್ಡ್ ತೊಂದರೆಗಳಿದ್ರೆ, ಅಥವಾ ಕರುಳಿನ ಏನಾದ್ರು ಸಮಸ್ಯೆಗಳಿದ್ರೆ ಈ ಮಲಬದ್ಧತೆ ಆಗೋ ಚಾನ್ಸಸ್ ಇರುತ್ತೆ. ಯೂಶಲಿ ಈ ಮಲಬದ್ಧತೆಗೆ ಟ್ರೀಟ್ಮೆಂಟ್ ಏನಪ್ಪಾ ಅಂತಂದ್ರೆ ಈ ಕಾರಣಗಳನ್ನು ಪತ್ತೆ ಹಚ್ಚಿ ಅದನ್ನ ಟ್ರೀಟ್ ಮಾಡೋದ್ರಿಂದ ಸರಿ ಹೋಗುತ್ತೆ. ಅದು ಬಿಟ್ಟು ಕೆಲವೊಂದ್ಸತಿ ಏನು ಮಾಡ್ತಾರೆ ಅಂದ್ರೆ ನಮ್ಮ ಜನಸಾಮಾನ್ಯರು ಲೋಕಲ್ ರೆಮಿಡೀಸ್ಗಂತ ಹೋಗ್ತಾರೆ. ಅದರಲ್ಲಿ ಹೈಡ್ರೋಥೆರಪಿ ಅಂತ ಕೊಡ್ತಾರೆ ಅಥವಾ ಎನಿಮಾ ಥೆರಪಿ ಅಂತ ಕೊಡ್ತಾರೆ. ಸೊ ಅದು ಕೊಡೋದ್ರಿಂದ ತಾತ್ಕಾಲಿಕವಾಗಿ ಆ ಬೇದಿಯನ್ನು ಕ್ಲಿಯರ್ ಮಾಡ್ಬೋದು. ಬಟ್ ಕಾರಣ ಪತ್ತೆ ಹಚ್ಚದೆ ನಾವು ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಕ್ರಮೇಣವಾಗಿ ನಮ್ಮ ಆ ಕರುಳಿನ ಭಾಗ ಅದಕ್ಕೆ ಅಡಿಕ್ಟ್ ಆಗಿಬಿಡುತ್ತೆ. ನೆಕ್ಸ್ಟ್ ಎನಿಮಾ ಕೊಡಲಿಲ್ಲ, ಹೈಡ್ರೋಥೆರಪಿ ಕೊಡಲಿಲ್ಲ ಅಂದರೆ ಬೇದಿನೇ ಆಗ್ತಿರಲ್ಲ, ಆ ಥರ ಅಡಿಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೂ ನಾವು ಅದೇ ಥರ ಟ್ರೀಟ್ಮೆಂಟ್ ತೊಗೊಳೋದ್ರಿಂದ ಕಾರಣಗಳನ್ನು ಮಿಸ್ ಮಾಡಿಬಿಡ್ತೀವಿ. ಕಾರಣಗಳನ್ನು ಮಿಸ್ ಮಾಡಿ ಆಮೇಲೆ ಮುಂದೆ ದೊಡ್ಡ ತೊಂದರೆ ಆದಮೇಲೆ ಆಸ್ಪತ್ರೆ ಬಂದು ಅವಾಗ ಟ್ರೀಟ್ಮೆಂಟ್ ತೊಗೊಳಕ್ಕೆ ಅಂತ ಟ್ರೈ ಮಾಡ್ತಿರ್ತೀವಿ. ಅದರಿಂದ ಪೇಷಂಟ್ಗೆ ಬಹಳ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ.
ಆಮೇಲೆ ಸರ್, ಈಗ ಗಾಯ ಆದಾಗ ಗಾಯಕ್ಕೆ ಉಪ್ಪು ಸುರಿಯೋದು, ನೀರು ಸುರಿಯೋದು ಮಾಡ್ತಾರಲ್ಲ ಸರ್, ಸೊ ಅದು ಹೆಂಗೆ ಸರ್, ಏನು ಸೂಚಿಸ್ತಾರೆ?
ಯೂಶಲಿ ಗಾಯ ಆದಾಗೆ ಜನಸಾಮಾನ್ಯರಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಅದ್ರ ಮೇಲೆ ಉಪ್ಪನ್ನು ಹಾಕೋದು, ಮಣ್ಣನ್ನು ಹಾಕೋದು ಅಥವಾ ನೀರನ್ನು ಹಾಕೋದು, ಈ ತರ ತಪ್ಪು ಟ್ರೀಟ್ಮೆಂಟ್ ಅನ್ನ ಮಾಡ್ಕೊಂತಿರ್ತಾರೆ. ಅದರಿಂದ ಏನಾಗುತ್ತೆ ಅಂತಂದ್ರೆ, ಉದಾಹರಣೆಗೆ ಈ ಮಣ್ಣನ್ನು ಅಥವಾ ಮರಳನ್ನ ಕಾಲಿಗೆ ಹಾಕೋದ್ರಿಂದ ಈ ಮಣ್ಣಲ್ಲಿ ಏನಿರುತ್ತಂದ್ರೆ ಟೆಟನಸ್ ಎಂಬ ಒಂದು ಬ್ಯಾಕ್ಟೀರಿಯಾ ಇರುತ್ತೆ. ಅದು ಕೆಲವೊಂದ್ಸತಿ ಆ ಗಾಯದಿಂದ ನರಕ್ಕೆ ಎಂಟರ್ ಆಗಿ ಅಥವಾ ಬೆನ್ನು ಹುರಿಗೆ ಹೋಗ್ಬಿಟ್ಟು ಟೆಟಾನಿಸಮ್ ಅಂತ ಕಾಯಿಲೆ ಕಾಸ್ ಮಾಡುತ್ತೆ. ಅದು ಟ್ರೀಟ್ಮೆಂಟ್ ಮಾಡೋದು ಬಹಳ ಕಷ್ಟ. ಅದರಲ್ಲಿ ಕೈ ಕಾಲುಗಳು ಅಥವಾ ದೇಹದ ಭಾಗ ಕಂಪ್ಲೀಟ್ ಆಗಿ ಟೈಟ್ ಆಗ್ಬಿಡುತ್ತೆ, ಇವನು ಉಸಿರಾಟಕ್ಕೂ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಗಾಯದ ಮೇಲೆ ನಾವು ಈ ವಸ್ತುಗಳನ್ನ, ನೀರಾಗಿರ್ಬೋದು ಅಥವಾ ಮಣ್ಣನ್ನು ಹಾಕೋದ್ರಿಂದ ಮತ್ತೆ ಸೆಕೆಂಡರಿ ಇನ್ಫೆಕ್ಷನ್ ಆಗೋ ಚಾನ್ಸ್ ಇರುತ್ತೆ. ಇನ್ಫೆಕ್ಷನ್ ಆಗಿ ಗಾಯ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಆರಾಮಾಗಲ್ಲ. ಸೊ ಈ ತರ ಪ್ರಾಕ್ಟೀಸ್ ಅನ್ನು ಯಾವತ್ತೂ ಮಾಡ್ಲಿಕ್ಕೆ ಹೋಗ್ಬಾರ್ದು.
Thank you sir. ಈ ನಾರುಲಿ ಅಂತ ಹೇಳ್ತಾವಲ್ಲ ಸರ್ ಮೈ ಮೇಲೆ, ಅದಕ್ಕೆ ಲೋಕಲ್ ಅಪ್ಲಿಕೇಶನ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನಾರ್ಮಲ್ ಎಂಬುದು viral infection. Sometimes even treatment ಇಲ್ದೇನೂ ಸಹ ಸರಿ ಹೋಗೋ ಚಾನ್ಸಸ್ ಇರುತ್ತೆ. ಬಹಳ ಜನ ಏನ್ ಮಾಡ್ತಾರೆ ಅಂತಂದ್ರೆ ಏನಾದರೂ ದಾರ ತಗೊಂಡು ಕಟ್ಟಿ ಅದನ್ನ ಕ್ಲಿಯರ್ ಮಾಡೋದು ಅಥವಾ ಏನಾದ್ರು ಆಸಿಡ್ ಅಥವಾ ಏನಾದ್ರು ಕೆಮಿಕಲ್ಸ್ ಹಾಕಿ ಕ್ಲಿಯರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ತಾರೆ. ಅದು ಮಾಡೋದು ತಪ್ಪು ಆ್ಯಕ್ಚುಲಿ. ಸೊ ಆ ಥರ ತೊಂದರೆ ಇದ್ರೆ ನೀವು ಸ್ಕಿನ್ ಡಾಕ್ಟರ್, ಡರ್ಮಟಾಲಜಿಸ್ಟ್ ಭೇಟಿ ಆಗೋದ್ರಿಂದ ಬಹಳ ಟೆಕ್ನಿಕ್ಗಳಿದಾವೆ. ಈವನ್ ಕೆಲವೊಂದು ಮೆಡಿಸಿನ್ಸಿಂದನೂ ಕ್ಲಿಯರ್ ಮಾಡೋ ಚಾನ್ಸ್ ಇರುತ್ತೆ, ಅಥವಾ ಏನಾದ್ರು ಸರ್ಜಿಕಲ್ ಟೆಕ್ನಿಕ್ ಯೂಸ್ ಮಾಡಿ ರಿಮೂವ್ ಮಾಡೋ ಟೆಕ್ನಿಕ್ಸು ಸಹ ಇರುತ್ತೆ. ಸೊ ನೀವು ಆ ಸಮಯದಲ್ಲಿ ಸ್ಕಿನ್ ಡಾಕ್ಟರ್ ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ತೊಗೊಳೋದು ಉತ್ತಮ. ನೀವು ಲೋಕಲ್ ರೆಮಿಡಿ ತೊಗೊಳೋದ್ರಿಂದ ಏನಾಗುತ್ತೆ ಅಂದ್ರೆ ಆ ಗಾಯದಲ್ಲಿ ಏನಾದ್ರು ಇನ್ಫೆಕ್ಷನ್ ಆಗಿ ನಾರ್ಮಲಿ ಬದಲಿ ಮತ್ತೆ ಬೇರೆ ನಾವು ಕಾಯಿಲೆಗಳನ್ನ ಇನ್ವೈಟ್ ಮಾಡ್ದಂಗೆ ಆಗುತ್ತೆ ಸರ್.
ಅಂದರೆ ಅದಕ್ಕೆ ದಾರ ಕಟ್ಟೋದಾಗಲಿ ಸುಡೋದಾಗಲಿ
ದಾರ ಕಟ್ಟೋದು, ಎಳೆಯೋದು, ಸುಡೋದು ಅಥವಾ ಏನಾದ್ರು ಕೆಮಿಕಲ್ ಹಾಕೋದು, ಅದರಿಂದ ಗಾಯ ದೊಡ್ಡದಾಗುತ್ತೆ ಹೊರತು ಟ್ರೀಟ್ಮೆಂಟ್ ಸರಿ ಹೋಗಲ್ಲ.
ಮಾಡಬಾರ್ದು ಸರ್.
ಮಾಡಬಾರ್ದು ಅದನ್ನ ಆ್ಯಕ್ಚುಲಿ.
ಆಮೇಲೆ ಈಗ ಸಣ್ಣ ಪ್ರಮಾಣದ ಅಪಘಾತ ಆಯಿತು, ಎಲ್ಲರ ಕೈಗೆ ಕಾಲಿಗೆ ಎಲ್ಲೇ ಪೆಟ್ಟು ಬಿತ್ತು ಅಂತಂದರೆ ಫಸ್ಟ್ ಮಸಾಜ್ ಮಾಡ್ತಾರೆ ಸರ್ ಆ ಪೆಟ್ಟು ಬಿದ್ದಿರೋ ಜಾಗಕ್ಕೆ.
ಹೌದು.
ಸೊ ಆ ಥರ ಮಸಾಜ್ ಮಾಡ್ಬೋದಾ ಮಾಡಬಾರ್ದಾ?
ಇಲ್ಲ ಸರ್, ಆ್ಯಕ್ಚುಲಿ ಏನಾಗುತ್ತೆ ಅಂದ್ರೆ ಅಪಘಾತ ಆದಾಗ ಕೆಲವೊಂದ್ಸತಿ ಏನಾದ್ರು ಮೂಳೆ ಫ್ರಾಕ್ಚರ್ ಆದಾಗೆ ಆ ಮೂಳೆಯಲ್ಲಿರೋ ಕ್ಯಾಲ್ಸಿಯಂ ಅಂಶ ಸುತ್ತಮುತ್ತ ಮಾಂಸಖಂಡಗಳಿಗೂ ಸಹ ಸ್ಪ್ರೆಡ್ ಆಗಿರುತ್ತೆ. ಆ ಟೈಮಲ್ಲಿ ನೀವು ಏನಾಗುತ್ತೆ, ಪ್ರೆಸ್ ಮಾಡಿ ಮಸಾಜ್ ಮಾಡೋದ್ರಿಂದ ಇನ್ನೂ ಸ್ಪ್ರೆಡ್ ಜಾಸ್ತಿ ಆಗಿ ಈ ಮಾಂಸಖಂಡಗಳಲ್ಲಿ ಕ್ಯಾಲ್ಸಿಯಂ ಬೆಳವಣಿಗೆ ಜಾಸ್ತಿ ಆಕಂತ ಹೋಗುತ್ತೆ. ಸೊ ಅದರಿಂದ ಮಸಲ್ಸ್ ಇನ್ನೂ ಸ್ಟಿಫ್ ಆಗ್ತಾ ಹೋಗುತ್ತೆ. ಮಸಲ್ ಸ್ಟಿಫ್ ಆಗಿ ಅದರಿಂದ ಮತ್ತೆ ತೊಂದರೆ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಇದನ್ನ ಮಯೋಸೈಟಿಸ್ ಆಸಿಫಿಕಾನ್ಸ್ ಅಂತ ಕರಿತೀವಿ. ಸೊ ನಾವು ಮಸಾಜ್ ಮಾಡೋದ್ರಿಂದ ಇನ್ನು ತೊಂದರೆಗಳನ್ನ ಜಾಸ್ತಿ ಇನ್ವೈಟ್ ಮಾಡ್ಕೊಂಡಂಗೆ ಆಗುತ್ತೆ. ಆಮೇಲೆ ಕೆಲವೊಂದ್ಸತಿ ಈಗ ಮೂಳೆ ಫ್ರಾಕ್ಚರ್ ಆದಾಗ ಏನಾಗುತ್ತೆ ಅಂತಂದ್ರೆ ಕಟ್ಸೋದು ಅಂತ ಕರೀತಾರೆ ಸರ್. ಲೋಕಲಲ್ಲಿ ಏನಾದ್ರು ಎಕ್ಸ್ರೇ ಮಾಡ್ಲಿದಂಗೆ ಕಟ್ತಿರ್ತಾರೆ. ಸೊ ಆ ಥರ ಕಟ್ಟೋದ್ರಿಂದ ಈ ಮೂಳೆಗಳ ಬೆಳೆಯೋ ಅಲೈನ್ಮೆಂಟ್ ಏನಾದ್ರು ತಪ್ಪಾಯ್ತು ಅಂತಂದ್ರೆ, ಅಂದ್ರೆ ಸೀದಾ ಈಗ ಜಾಯ್ನ್ ಆಗೋದ್ ಬದಲಿ ಉಲ್ಟಾ ಪಲ್ಟಾ ಜಾಯ್ನ್ ಆಗೋದು, ಮೇಲೆ ಕೆಳಗೆ ಜಾಯ್ನ್ ಆಗೋದು, ಇದಕ್ಕೆ ಮಾಲ್ ಯೂನಿಯನ್ ಅಂತ ಕರೀತಾರೆ. ಹಂಗೇನಾದ್ರು ಮಾಲ್ ಯೂನಿಯನ್ ಆಯ್ತು ಅಂತಂದ್ರೆ ಕೆಲಸ ಮಾಡ್ಲಿಕ್ಕೂ ಸಹ ತೊಂದರೆ ಆಗೋ ಚಾನ್ಸ್ ಇರುತ್ತೆ, ಮತ್ತೆ ರೀಸರ್ಜರಿ ಮಾಡೋ ಸಿಚುವೇಶನ್ಸು ಬರೋ ಚಾನ್ಸಸ್ ಇರುತ್ತೆ. ಇಲ್ಲೊಂದ್ಸಲ ಏನಾಗುತ್ತೆ ಅಂದ್ರೆ ಆಗ ಡಿಫಾರ್ಮಿಟಿಗಳು ಲೈಫ್ ಲಾಂಗ್ ಉಳಿಯೋ ಚಾನ್ಸ್ ಇರುತ್ತೆ. ಹಂಗೇನಾದ್ರು ಉಳಿತು ಅಂತಂದ್ರೆ ಅವ್ರ ಕೆಲಸ ಮಾಡೋದಕ್ಕೆ ಮುಂದೆ ಬಹಳ ತೊಂದರೆ ಆಗೋ ಚಾನ್ಸ್ ಇರುತ್ತೆ. ಆ ಥರ ಪ್ರಾಕ್ಟೀಸ್ ನಾವು ಮಾಡಬಾರ್ದು ಆ್ಯಕ್ಚುಲಿ.
ಮಸಾಜ್ ಮಾಡೋದು ಮಾಡಬಾರ್ದು.
ಮಾಡೋದಾಗ್ಲಿ ಕಟ್ಸೋದಾಗ್ಲಿ ಮಾಡಕ್ ಹೋಗ್ಬಾರ್ದು. ಇಮಿಡಿಯೇಟ್ ಆಗಿ ನಿಯರ್ ಆರ್ಥೋಪಿಡಿಷನ್ ಯಾರು ಇರ್ತಾರೆ ಅವ್ರನ್ನ ಕನ್ಸಲ್ಟ್ ಮಾಡೋದ್ರಿಂದ ತ್ವರಿತವಾಗಿ ಚಿಕಿತ್ಸೆಯನ್ನ ತಗೋಬೋದು.
ತಗೋ.
ಆಮೇಲೆ ಬಾಣಂತಿಯರಿಗೆ, ನವಜಾತ ಶಿಶುಗಳಿಗೆ ಹೊಗೆ ಕುಡಿಸೋದು, ಲೋಬಾನ ಹಾಕೋದು ಭಾಳ ಮಾಡ್ತಾರಲ್ಲ ಸರ್, ಅದು ಎಂಥ ಪ್ರಾಕ್ಟೀಸ್ ಸರ್ ಅದು?
ಹಾ, ಹೌದು ಹೌದು. ಹಾ, ಹೌದು. ಈ ಹಳ್ಳಿಯಲ್ಲಿ ಕೆಲವೊಂದ್ಸಲ ನಮ್ಮ ಹಳೆ ಅಜ್ಜಿಂದ್ರ ಏನ್ ಹೇಳ್ತಾರೆ ಅಂತಂದ್ರೆ, ಈ ಲೋಬನದ ಹೊಗೆ ಕುಡಿಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ಬಾಡಿ ಟೆಂಪರೇಚರ್ ಸ್ವಲ್ಪ ಜಾಸ್ತಿ ಆಗಿ ಕಾಯಿಲೆಗಳೆಲ್ಲ ಹೋಗುತ್ತೆ ಅನ್ನೋದೊಂದು ತಪ್ಪು ಕಲ್ಪನೆ ಇದೆ. ಅದರಿಂದ ಏನ್ ತೊಂದರೆ ಆಗುತ್ತೆ ಅಂದ್ರೆ, ಈ ಕೊಡೋ ಹೊಗೆಗಳು ಈ ಉಶ್ವಾಸದ ಮೂಲಕ ಶ್ವಾಸಕೋಶಕ್ಕೆ ಹೋಗಿ ಅಲ್ಲಿನ ಮ್ಯೂಕೋಸರ್ನ ಡ್ಯಾಮೇಜ್ ಮಾಡುತ್ತೆ. ಅದ ಇರಿಟೇಷನ್, ಮ್ಯೂಕೋಸ ಇರಿಟೇಷನ್ ಆಗೋದ್ರಿಂದ ಮುಂದೆ ಜೀವನದಲ್ಲಿ ಈ ದಮ್ಮು ಕಾಯಿಲೆಗಳು, ಅಸ್ತಮ ಕಾಯಿಲೆಗಳು ಬರೋ ಚಾನ್ಸ್ ಇರುತ್ತೆ. ಎಸ್ಪೆಷಲಿ ನೀವು ಮಕ್ಕಳಲ್ಲಿ ಏನಾದ್ರು ಇದನ್ನ ಮಾಡಿದೆ ಅಂದ್ರೆ ಡೆಫಿನೆಟ್ಲಿ ಇನ್ ಫ್ಯೂಚರ್ ಮಗುಗೆ ಅಸ್ತಮ ಅಥವಾ ದಮ್ಮು ಕಾಯಿಲೆ ಬರೋ ಚಾನ್ಸ್ ಇರುತ್ತೆ. ಸೊ ಅದು ಬಹಳ ಸೆನ್ಸಿಟಿವ್ ಮ್ಯೂಕಸ್ ಮೆಂಬ್ರೇನ್ ಮಕ್ಕಳದ್ದು. ಆ ಟೈಮ್ ನಾವ್ ಏನಾದ್ರು ಅದಕ್ಕೆ ಹೊಗೆಗೆ ಎಕ್ಸ್ಪೋಸ್ ಮಾಡಿದ್ರೆ ಬಹಳ ತೊಂದರೆ ಆಗೋ ಚಾನ್ಸ್ ಇರುತ್ತೆ. ಆ ಥರ ಪ್ರಾಕ್ಟೀಸ್ ಮಾಡೋದು ಬಹಳ ತಪ್ಪು.
ತಪ್ಪು.
ಹೌದು.
ಡಯರಿಯಾ, ಮಕ್ಕಳಲ್ಲಿ ಡಯರಿಯಾ ಆದಾಗ ಅವರಿಗೆ ಈ ಕಾಪರ್ ತಂತಿ ಕಟ್ಟೋದು, ಆಮೇಲೆ ಬೆಳ್ಳುಳ್ಳಿ ದಾರ ಕಟ್ಟೋದು, ಹಲ್ಪಟ್ಟಿ ಹಾಕೋದು ಮಾಡ್ತಾರಲ್ಲ ಸರ್, ಅದು ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಕಾಪರ್ ತಂತಿಗಳನ್ನ ಹಾಕ್ತಿರ್ತಾರೆ. ಸರ್, ಅದು ತಪ್ಪು ಕಲ್ಪನೆ, ಮೂಢನಂಬಿಕೆ ಅಂತಾನು ಹೇಳ್ಬೋದು. ಈ ಮಕ್ಕಳಲ್ಲಿ ಬೇದಿ ಜಾಸ್ತಿ ಆದಾಗ ಏನ್ ಮಾಡ್ತಾರೆ ಅಂತಂದ್ರೆ, ಕೆಲವೊಬ್ರು ಇಲ್ಲಿ ಕಾಪರ್ ರಿಂಗ್ ಹಾಕ್ಸೋದಂತ ಹಾಕ್ತಾರೆ. ಸೊ ಕಾಪರ್ ರಿಂಗ್ ಹಾಕೋದ್ರಿಂದ ಬೇದಿ ಅಂತೂ ಕಡಿಮೆ ಆಗಲ್ಲ. ಈವನ್ ಕಾಪರ್ ರಿಂಗ್ ಹಾಕೋದ್ರಿಂದ ಲೋಕಲ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಕೆಲವೊಂದ್ಸತಿ ಈ ಮಕ್ಕಳ ಹಲ್ಲು ಬೆಳೆಯುವಾಗ ಏನಾಗುತ್ತೆ ಅಂತಂದ್ರೆ, ಎನಾಮೆಲ್ ಲೆವೆಲ್ ಜಾಸ್ತಿ ಇರೋದ್ರಿಂದ ಮಕ್ಕಳು ಕಡಿತಿರ್ತಾವೆ ನೋವನ್ನು ಕಡಿಮೆ ಮಾಡೋಕ್ಕೋಸ್ಕರ. ಸೊ ಕಡಿಯುವಾಗ ಅಥವಾ ಕೆಳಗಡೆ ಬಿದ್ದ ಆಬ್ಜೆಕ್ಟ್ ನ ತಿಂದು ಬೇದಿ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಅದನ್ನ ಕಡಿಯೋದು ನಿಲ್ಸ್ಲಿಕ್ಕೋಸ್ಕರ ಈ ಹಸಿರು ಪಟ್ಟೆ ಅಥವಾ ಬ್ಲಾಕ್ ಪಟ್ಟಿಗಳು, ಹಲ್ ಪಟ್ಟಿ ಅಂತ ಕರೀತಾರೆ, ಕೊಳ್ಳೆ ಕಟ್ಟಿರ್ತಾರೆ. ಸೊ ಅವಾಗ ಏನಾಗುತ್ತೆ, ಮಗು ಅದನ್ನ ತಗೊಂಡು ಬಾಯಲ್ಲಿ ಇಟ್ಕೊಂಡು ಅದನ್ನು ಕಡಿಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದರಿಂದ ನಾವು ಹೊರಗಡೆ ಇರೋ ಆಬ್ಜೆಕ್ಟ್ಸ್ ಅನ್ನ ಮತ್ತೆ ಬಾಯೊಳಗೆ ಇಂಟ್ರೊಡ್ಯೂಸ್ ಮಾಡಿ ಮತ್ತೆ ಜಾಸ್ತಿ ಇನ್ಫೆಕ್ಷನ್ ಮಾಡ್ದಂಗೆ ಅನ್ಸುತ್ತೆ. ಸೊ ಅದು ಸಹ ಮೆಥಡ್ ಸರಿಯಲ್ಲ. ಕೆಲವೊಂದ್ಸತಿ ಏನ್ ಮಾಡ್ತಾರೆ, ಕೆಮ್ಮು ಕಫ ಜಾಸ್ತಿ ಆದಾಗ ಈ ನಮ್ಮ ಅಜ್ಜಿಯಂದ್ರೆ ಏನ್ ಮಾಡ್ತಾರೆ, ಬೆಳ್ಳುಳ್ಳಿ ದಾರ ಕಟ್ತಾರೆ. ಅದರಿಂದ ಉಪಯೋಗ ಅಂತೂ ಆಗಲ್ಲ. ಬೆಳ್ಳುಳ್ಳಿ ದಾರ ಹೊರಗಡೆ ಕಟ್ಟೋದ್ರಿಂದ ಕೆಮ್ಮು ವಾಸಿ ಆಗುತ್ತೆ ಅನ್ನೋದು ತಪ್ಪು ಕಲ್ಪನೆ. ಆಮೇಲೆ ಮಗು ಡೆಲಿವರಿ ಆದ್ಮೇಲೆ ಈ ಹೊಕ್ಕಳ ಬಳ್ಳಿಗೆ ಕೆಲವೊಬ್ಬರು ಸಗಣಿಯನ್ನು ಹಚ್ತಿರ್ತಾರೆ, ಇನ್ಫೆಕ್ಷನ್ ಆಗ್ಬಾರ್ದು ಅಂತ. ಕೆಲವೊಂದ್ಸತಿ ಸಗಣಿಯಲ್ಲಿರೋ ಕೆಲವೊಂದ್ಸತಿ ಬ್ಯಾಕ್ಟೀರಿಯಾಗಳು ಅಂಬಲಿಕಸ್ ಮೂಲಕ ಬ್ಲಡ್ಗೆ ಏನಾದ್ರು ಎಂಟರ್ ಆಯ್ತು ಅಂತಂದ್ರೆ ಅದರಿಂದನೂ ಸಹ ಮಗುಗೆ ಬಹಳ ತೊಂದರೆ ಆಗೋ ಚಾನ್ಸ್ ಇರುತ್ತೆ. ಸೊ ಈ ಪ್ರಾಕ್ಟಿಗಳನ್ನು ಸಹ ನಾವು ಮಾಡಬಾರ್ದು. ಆಮೇಲೆ ಮಕ್ಕಳಲ್ಲಿ ಬಹಳ ಮಂದಿ ನೋಡಿರ್ತೀವಿ ನಾವು OPDಲಿ, ಕಾಡಿಗೆ ಅಂತೂ ಪೂರ್ತಿ ಮುಖಕ್ಕೆ ಬರ್ಕೊಂಡ್ ಬಂದಿರ್ತಾರೆ. ಕಾಡಿಗೆಲ್ಲಿರೋ ಕೆಮಿಕಲ್ಸ್ ಕೆಲವೊಂದ್ಸತಿ ಸ್ಕಿನ್ ಅನ್ನ ಇನ್ಫೆಕ್ಷನ್ ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಅಲರ್ಜಿ ಆಗೋ ಚಾನ್ಸ್ ಇರುತ್ತೆ, ಸ್ಕಿನ್ ರ್ಯಾಷಸ್ ಆಗೋ ಚಾನ್ಸ್ ಇರುತ್ತೆ. ಸೊ ಇದನ್ನು ಸಹ ನಾವು ಮಾಡೋದು ತಪ್ಪು ಸರ್, ಇದನ್ನ ಮಾಡಬಾರ್ದು ನಾವು ಯಾವತ್ತಿಗೂ.
ಅಂದ್ರೆ ಆ ತರ ಮಾಡೋದ್ರಿಂದ ಚಲೋ ಆಗೋದ್ರ ಬದಲು ಏನು ಕೆಟ್ಟನ ಜಾಸ್ತಿ ಆಕೈತಿ, ಜಾಸ್ತಿ ಆಕತಿ ಅಂತೀರಿ.
ಚಲೋದು ಆಗಲ್ಲ, ಇನ್ನು ಕೆಟ್ಟ ಜಾಸ್ತಿ ಆಗತ್ತೆ ಆಕ್ಚುಲಿ.
ಈಗ ಆ ಹಲ್ಪಟ್ಟಿ ಮೇಲೆ ಹೊರಗಿನ ಕೀಟಾಣು ಎಲ್ಲ ಕೂತಿರ್ತಾವ, ಒಳಗ್ ಹೋಗ್ಬಿಡ್ತಾವ, ಈಸಿಲಿ ಹೋಗ್ತಾವ.
ಹೊರಗಿನ ಒಳಗೆ. ಹೌದು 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 ಹೌದು.
ಆಮೇಲೆ ಈಗ ಹುಟ್ಟಿದ ಮಕ್ಕಳಿಗೆ, ನವಜಾತ ಶಿಶುಗಳಿಗೆ ಜೇನುತುಪ್ಪ ಕೊಡಿಸ್ತಾರಲ್ಲ ಸರ್, ಅದು ಪ್ರಾಕ್ಟೀಸ್ ಏನಂತೀರಿ ಸರ್ ಅದು?
ಅದು ಮಾಡ್ಬಾರ್ದು ಸರ್. ಜೇನುತುಪ್ಪ ಏನ್ ಮಾಡ್ತಾರೆ ಅಂತಂದ್ರೆ, ಹುಟ್ಟಿದ ಮಗು ಬಹಳ ಕಡೆ ಇದನ್ನ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಜೇನುತುಪ್ಪದಲ್ಲಿ ಏನಿರುತ್ತೆ ಅಂದ್ರೆ, ಕೆಲವೊಂದು ಜೇನುತುಪ್ಪದಲ್ಲಿ ಮಿಕ್ಸರ್ ಅಂತ ಇರುತ್ತಲ್ಲ, ಮಿಕ್ಸರ್ ಜೇನುತುಪ್ಪದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಆ ಬಟ್ಲಮ್ ಟಾಕ್ಸಿನ್ ಅಂತ ಒಂದು ಕೆಮಿಕಲ್ ಇರುತ್ತೆ. ಅದೇನಾದ್ರೂ ಕೆಮಿಕಲ್ ಬಾಡಿಗೆ ಏನಾದ್ರು ಎಂಟರ್ ಆಯ್ತು ಅಂದ್ರೆ ಈವನ್ ನಾರ್ಮಲ್ ಪರ್ಸನ್ ಸಹ ಕಂಪ್ಲೀಟ್ ಪ್ಯಾರಲೈಸಿಸ್ ಮಾಡೋಷ್ಟು ಕೆಟ್ಟ ಟಾಕ್ಸಿನ್ಸ್ ಇರೋದು ಬಟ್ಲಮ್ ಟಾಕ್ಸಿನ್. ಅದು ಒಂದು ಪ್ರಕಾರ ಹೇಳ್ತಾರೆ, ಬರೀ 2 ಗ್ರಾಮ್ ಬಟ್ಲಮ್ ಟಾಕ್ಸಿನ್ ಇಂದ ಇಡೀ ಜಗತ್ತನ್ನೇ ಕೊಲ್ಬೋದು ಅಂತ ಹೇಳಿದಾರೆ. ಅಷ್ಟೊಂದು ಟಾಕ್ಸಿನ್ ಬಟ್ಲಮ್ ಟಾಕ್ಸಿನ್ ಅದು.
ಓ,
ಸೊ ಅದನ್ನ ತಗೊಳೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಚಿಕ್ಕ ಮಕ್ಕಳಲ್ಲಿ, ಅದು 2 ವರ್ಷದ ಕೆಳಗಿರೋ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರಲ್ಲ. ಆ ಬೊಟುಲಿನಮ್ ಟಾಕ್ಸಿನ್ ಅನ್ನ ಕಿಲ್ ಮಾಡೋಷ್ಟು ರೋಗ ನಿರೋಧಕ ಶಕ್ತಿ ಇರಲ್ಲ. ಸೊ ಬೊಟುಲಿನಮ್ ಏನಾಗುತ್ತೆ ಅಂದ್ರೆ ಬ್ಲಡ್ಗೆ ಎಂಟರ್ ಆಗಿ ಕಂಪ್ಲೀಟ್ ಪ್ಯಾರಲೈಸಿಸ್ ಮಾಡೋ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ 2 ವರ್ಷದ ಕೆಳಗಡೆ ಮಕ್ಕಳಿಗೆ ಜೇನುತುಪ್ಪವನ್ನು ಕೊಡದೇ ಇರೋದೇ ಒಳ್ಳೇದು.
ಈಗ ಬಾಣಂತಿಯರಿಗೆ ನೀರ್ ಕುಡಿಯಕ ಬಹಳ ರಿಸ್ಟ್ರಿಕ್ಷನ್ ಮಾಡ್ತಿರ್ತಾರ್ರಿ, ಯಾಕ್ರಿ ಅದೇನು ಸರಿನಾ ತಪ್ಪು?
ಅದು ನಮ್ಮ ಹಳೆ ಅಜ್ಜಿ ಅಂದ್ರೆ ಏನ್ ಹೇಳ್ತಾರೆ ಅಂತಂದ್ರೆ, ನೀರು ಜಾಸ್ತಿ ಕುಡಿದ್ರೆ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಆಗಿ ಶೀತ ಬರೋದು, ಕೆಮ್ಮು ಬರೋದು, ಉಸಿರಾಟ ತೊಂದರೆ ಆಗೋದು ಒಂದು ಬಹಳ ತಪ್ಪು ಕಲ್ಪನೆ ಇದೆ ಸರ್. ಏನಾಗುತ್ತೆ, ಈಗ ಬಾಣಂತಿಯರು ಇರ್ಬೋದು ಅಥವಾ ಡೆಲಿವರಿ ಆದ್ಮೇಲೆ ಬಹಳ ನೀರನ್ನ ರಿಸ್ಟ್ರಿಕ್ಟ್ ಮಾಡ್ಬಿಡ್ತಾರೆ. ನಾವು ರೀಸೆಂಟ್ ಆಗಿ ಬಹಳ ಕೇಸ್ಗಳನ್ನ ನೋಡ್ತಿರ್ತೀವಿ. ಏನ್ ಮಾಡ್ತಾರೆ ಅಂದ್ರೆ, ದೇಹದಲ್ಲಿ ನೀರಿನ ಅಂಶ ಕ್ರಮೇಣ ಕಡಿಮೆ ಆಯ್ತು ಅಂದ್ರೆ ಏನಾಗುತ್ತೆ ಅಂದ್ರೆ ರಕ್ತ ಗಾಢತೆ ಜಾಸ್ತಿ ಆಕಂತ ಹೋಗುತ್ತೆ. ರಕ್ತ ಗಾಢತೆ ಜಾಸ್ತಿ ಆಗಿ ಬ್ರೈನಲ್ಲಿರೋ ರಕ್ತನಾಳಗಳು ಬ್ಲಾಕ್ ಆಗ್ಬಿಡ್ತು. ಇದಕ್ಕೆ ನಾವು ಕಾರ್ಟಿಕಲ್ ವೇನಸ್ ಥ್ರೋಂಬೋಸಿಸ್ ಅಂತ ಕರಿತೀವಿ. ಇದು ಬಹಳ ಕಾಮನ್ ಆಗಿ ಹೆಣ್ಮಕ್ಳಲ್ಲಿ ಅದು ಡೆಲಿವರಿ ಆದ್ಮೇಲೆ ನೋಡ್ತಿರ್ತೀವಿ. ಅವರು ಯಾರು ನೀರನ್ನ ರಿಸ್ಟ್ರಿಕ್ಟ್ ಮಾಡಿದ್ರೆ ಅವ್ರಲ್ಲಿ ಬಹಳ ಕಾಮನ್. ಇದು ಬಹಳ ಡೆಡ್ಲಿ ಕಂಡೀಷನ್. ಅಕಸ್ಮಾತ್ ನಾವು ಇಮಿಡಿಯೇಟ್ ಆಗಿ ಐಡೆಂಟಿಫೈ ಮಾಡಿ ಟ್ರೀಟ್ ಮಾಡಲಿಲ್ಲ ಅಂದ್ರೆ ಜೀವಾಪಾಯ ಆಗೋ ಚಾನ್ಸಸ್ ಇರುತ್ತೆ. ಈ ಒಂದು ಪೇಷಂಟ್ ಕೋಮಾ ಹೋಗೋ ಚಾನ್ಸ್ ಇರುತ್ತೆ. ನಾವು ಸಿಂಪಲ್ ಪ್ರಿವೆಂಟೇಬಲ್ ಇದೆ. ಚೆನ್ನಾಗಿ 2ರಿಂದ 3 ಲೀಟರ್ ನೀರು ಕುಡಿಸಿದ್ರೆ ಈ ಕಾಯಿಲೆ ಬರೋಂಗಿಲ್ಲ. ಇದು ಬಹಳ ತಪ್ಪು ಕಲ್ಪನೆ. ಇದನ್ನ ಯಾರು ಫಾಲೋ ಮಾಡ್ಲಿಕ್ಕೆ ಹೋಗ್ಬಿಡ್ರಿ. ಸೊ ಚೆನ್ನಾಗಿ ನೀರು ಕುಡೀರಿ. ಡೆಲಿವರಿ ಟೈಮಲ್ಲಿ ಆಗ್ಲಿ, ಪ್ರೆಗ್ನೆನ್ಸಿ ಟೈಮ್ ಆಗ್ಲಿ ಚೆನ್ನಾಗಿ ನೀರು ಕುಡೀರಿ.
Thank you sir. ಇದಾದ್ಬಿಟ್ಟು ಇನ್ನೊಂದು ಪರ್ಸನಲ್ ಪ್ರಶ್ನೆ. ಈಗ ಗ್ರಾಮೀಣ ಭಾಗದಿಂದ ಬಂದು ಕನ್ನಡ ಮಾಧ್ಯಮದಲ್ಲಿ ಓದ್ಕೊಂಡು ಈ ನ್ಯೂರಾಲಜಿಸ್ಟ್ ಆಗೋವರೆಗೂ ನಿಮ್ದು ಏನು ಪಯಣ ಐತಲ್ಲ, ಅದು ಸುಲಭ ಅಂತ ಇರೋದಿಲ್ಲ.
ಹೌದು.
ನಾವು ಅದ್ರ ಬಗ್ಗೆ ಏನು ನೋ ಡೌಟ್. ಆದ್ರೆ ಎಷ್ಟೊಂದು ಮಕ್ಕಳಿಗೆ ನಿಮ್ಮ ಮಾತುಗಳು ಮೋಟಿವೇಶನ್ ಆಗುತ್ತೆ, ಇನ್ಸ್ಪಿರೇಷನ್ ಆಗುತ್ತೆ. ಏನ್ ಹೇಳ ಬಯಸ್ತೀರಿ? ನಿಮ್ ಪಯಣ ಹೆಂಗಿತ್ತು? ಎಲ್ಲೆಲ್ಲಿ ಚಾಲೆಂಜಸ್ ಫೇಸ್ ಮಾಡಿದ್ರಿ?
ಹೌದು ಸರ್, ನಮ್ಮ ಪ್ರೈಮರಿ ಆಗಲಿ ಹೈಸ್ಕೂಲ್ ಆಗಲಿ ನಾವು ಗ್ರಾಮೀಣ ಭಾಗದಲ್ಲೇ ಓದಿದ್ದು, ಕನ್ನಡ ಮೀಡಿಯಮಲ್ಲೇ ಓದಿದ್ದು. ಫಸ್ಟ್ ನಾವು PUCಗೆ ಹೋದಾಗಲಿ ಮೆಡಿಕಲ್ಗೆ ಹೋದಾಗಲಿ ಇಂಗ್ಲೀಷ್ ಟರ್ಮ್ಸ್ ಎಲ್ಲ ಬಹಳ ಕಷ್ಟ ಅನ್ಸೋದು. ಬಟ್ ಪ್ರಯತ್ನ ಪಟ್ಟು ಓದಿ ಅರ್ಥ ಮಾಡಿಕೊಂಡು ಈಕ್ವಲ್ ಆಗಿ ಕಾಂಪಿಟೇಟ್ ಮಾಡಿ ನೀಟ್ ಎಕ್ಸಾಮ್ಸ್ ಆಗಲಿ CET exams clear ಮಾಡಿಕೊಂಡು ಇಷ್ಟೊಂದು ಜರ್ನಿ ಪಾಸ್ ಮಾಡಿದ್ವಿ. ಒಂದು ನಮ್ಮದು ಮನೇಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಮು ಸಹ ಇತ್ತು. ನಾವು ಹಳ್ಳಿಯಿಂದ ಬಂದವರು, ನಮ್ಮ ಸ್ನೇಹಿತರು ನಮ್ಮ ಸಂಬಂಧಿಕರು ಎಲ್ಲರೂ ಸಹ ಸಹಾಯ ಮಾಡಿ ಈ ಲೆವೆಲ್ಗೆ ಬರ್ಲಿಕ್ಕೆ ಹೆಲ್ಪ್ ಮಾಡಿದ್ರು. ಇದೊಂದು ಹೇಳ್ಬೇಕೇನಂತಂದ್ರೆ ಯಾವುದೂ ಕಷ್ಟ ಅಲ್ಲ. ಸೊ ಪ್ರಯತ್ನ ಪಟ್ರೆ ಏನಾದರೂ ಸಾಧಿಸ್ಬೋದು. ಛಲ ಇರಬೇಕು, ಪ್ರಯತ್ನ ಇರಬೇಕು. ಸೊ ಪ್ರಯತ್ನ ಯಾವತ್ತಿಗೂ ನಮ್ಮ ಸೈಡಿಂದ ಇರಬೇಕು, ಫಲನ ಯಾವತ್ತಿಗೂ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು. ಸೊ ಚೆನ್ನಾಗಿ ಓದಬೇಕು, ಈ ಕಾಂಪಿಟೇಟಿವ್ ಜಗತ್ತಲ್ಲಿ ಬೆಳಿಬೇಕು ಅಂದ್ರೆ ಚೆನ್ನಾಗಿ ಓದಲೇಬೇಕು, ಪರಿಶ್ರಮ ಹಾಕ್ಲೇಬೇಕು. ಬೇರೆ ದಾರಿಲ್ಲ, ಪರಿಶ್ರಮ ಪಟ್ಟರೆ ಮುಂದೆ ಒಂದು ದಿವಸ ಫಲ ಅಂತೂ ಸಿಕ್ಕೇ ಸಿಗುತ್ತೆ ಸರ್. All the best
ಈ ಜರ್ನಿಯಲ್ಲಿ ನೀವು ಆಲ್ಮೋಸ್ಟ್ ಎಷ್ಟು ತಾಸು ಓದ್ತಿದ್ರಿ ಸರ್ ದಿವಸಕ್ಕೆ?
ಸರ್. ಯೂಶಲಿ ನಾವು ಎಕ್ಸಾಮ್ ಟೈಮ್ಸಲ್ಲಂತೂ ಆಲ್ಮೋಸ್ಟ್ 10 to 12 hours minimum ಓದಲೇಬೇಕಿತ್ತು. ಮಿಕ್ಕಿ time most of the time ನಮ್ಮದು ಆಲ್ಮೋಸ್ಟ್ ಹಾಸ್ಪಿಟ್ಲಲ್ಲೇ ವರ್ಕ್ ಆಗೋದು. ಬೆಳಗ್ಗೆ 7 ಗಂಟೆಗೆ ಹೋದ್ವಿ ಅಂದ್ರೆ ರಾತ್ರಿ 10-11 ಗಂಟೆವರೆಗೂ ಬರೀ ಹಾಸ್ಪಿಟ್ಲಲ್ಲಿ ವರ್ಕೇ ಆಗೋದು. ಎಕ್ಸಾಮ್ ಟೈಮಲ್ಲಿ 2-3 ಮಂತ್ಸ್ ಗ್ಯಾಪ್ ಸಿಗೋದು. ಆಲ್ಮೋಸ್ಟ್ ಪೇಷಂಟ್ ನೋಡೋದು, ಅಲ್ಲೇ ಓದೋದು, ಅಲ್ಲೇ ಟ್ರೀಟ್ಮೆಂಟ್ ಮಾಡೋದು, ಈ ಥರನೇ ಇರುತ್ತೆ MD DM ಟೈಮಲ್ಲಿ ಅಂತೂ. MBBS ಅಲ್ಲಿ ಅಟ್ಲೀಸ್ಟ್ ನಮ್ಗೆ ಓದ್ಲಿಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ.
ತುಂಬಾ ಒಳ್ಳೆ ಮಾಹಿತಿ ಶೇರ್ ಮಾಡಿದ್ರಿ ಸರ್ ನಮ್ಮ ಜೊತೆಗೆ. ನಮ್ಮ ಶೋಕ್ ಬಂದು ಗೆಸ್ಟ್ ಆಗಿ ಅಪಿಯರ್ ಆಗಿದ್ದೆ.
Thank you sir, thank you. Invite ಮಾಡೋದಕ್ಕೆ thanks ಹೇಳ್ಬೇಕು ನಾನು.
Thank you sir, thank you sir.
Thank you, thank you.